ಏ ಪ್ರಶ್ನೆ ಬಂದೂಕ್ ಏನ್ರಿರ್ತದಲ್ರಿ, ಸಣ್ಣದ ಬಂದೂಕ್ ಚಾಲೂ ಇರ್ತದೆ, ಬಗಲಿಗೆ ಇರ್ತದ್ರಿ ನಮಗೆ.
ಹಾಂ ಹಾಂ ಸರ್.
ಹ್ಞೂ ರೀ.
ಒಟ್ಟು ಅವ್ರ ಮೇಲೆ ಧೈರ್ಯ ಮೇಲೆ ಬರ್ತಿರ್ತಾರೆ
ಹಾಂ, ಗೋಳಿ ಬಂದೂಕ್ ರೆಡಿ ಇರ್ತಾವ ಅನ್ಸುದಿಲ್ರಿ ಅದಕ್ಕೂ.
ಸರ್. ಅವ್ರ ಧೈರ್ಯ ಮೇಲೆ ನೀವು ಸ್ಟೇಜ್ ಮೇಲೆ ಇರ್ತೀರಿ.
ಅವ್ರ ಧೈರ್ಯದ ಮೇಲೆ ನಾವು ಓದಾವಲ್ಲ, ಬರ್ಯಾವಲ್ಲ, ಬಿಡವಲ್ರಿ.
ಹಾಂ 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 ಸರ್.
ನಮಗೊಂದು ಮ ಸಿದ್ದರಾಮಯ್ಯ ಸಾಹೇಬ್ ಹೆಂಗೆ ಆದೇಶ ಮಾಡ್ಯಾನ ಬಂದೂಕ್ ಕುರಿ ಅವ್ರಿಗೆ ರೀ, ಹಂಗೆ ಆದೇಶ ಮಾಡ್ದಂಗೆ ಆಗ್ಯದ ನಮ್ಗೆ.
ಹಾಂ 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 ಸರ್. ಹೌದು ಹೌದು ಸರ್.
ಸಣ್ಣ ಮಾಸ್ತರ್ ನಮ್ಗೆ ರೀ.
ಹೌದು ಹೌದು ಸರ್.
ಹಂಗೆ ಬಂದೂಕ್ ಗೋಳಿ ನಮ್ಗೆ ಎಲ್ಲಾರ ಅದ ಊಟಕ್ಕೆ ಗಿಟಕ್ಕೆ ಕೂತೇವಂದ್ರೆ ಶರಣು ಮಾಸ್ತರ್ ಬಂದಾರೇನಂತ ಕೇಳಂಗಿಲ್ಲ ರೀ.
ಹಾಂ ಸರ್. ಹಾಂ ರೀ.
ಬಂದೂಕ್ ತಂದಿರೇನಪ್ಪ ಸಂಗಾಟ ಅತ್ತಾರ.
ಹಾಂ ಸರ್, ಅಷ್ಟೊಂದು ಭಯ ಸರ್.
ಹಾಂ, ಅಷ್ಟೊಂದು ಭಯ ಮೇಳದ ನಮ್ಮ ಎದುರುಗಡೆ ಮೇಳಕ್ಕೆ ರೀ.
ಹಾಂ ಹಾಂ ಸರ್.
ಅಷ್ಟು ಅಷ್ಟ್ರ ಮಟ್ಟಿಗೆ ಭಯ ಭಯ ಆದ್ರಿ.
ಹಾಂ ಸರ್.
ಹಂಗೆ ನಮ್ಮ ಶರಣು ಮಾಸ್ತರೇ ಓದ್ಸೋರು ಬಾರ್ಸೋರು. ಮತ್ತು ಅದಕ್ಕೆ ಇದನ್ನು ಮಾತಾಡ್ತಮ್ಮ, ಇದನ್ನು ಮಾತಾಡೋಣ, ಇದಕ್ಕೆ ಇದೇ ಮಾತಾಡು, ಇದಕ್ಕೆ ಉತ್ತರ ಇದೇ ಹೇಳತ್ತ ನಮಗೆ ಶರಣು ಮಾಸ್ತರ್ ಅವರು ಮಾತಾಡಂದ್ರೆ ನಮ್ಮ ಮೇಳದಾಗ ನಿಂತು ಮಾತಾಡ್ತಾರೆ.
ಹಾಂ ಸರ್.
ಅವ್ರಿಗೆಲ್ಲ ಗೈಡೆನ್ಸ್ ಗಾಡ್ಯಾಗ ಕೊಟ್ಟು ಹೇಳ್ತೀನಪ್ಪ ಅಂದ್ರೆ ಹೇಳ್ತಾರೆ.
ಹಾಂ ಸರ್.
ನಮಗೆ ಇಲ್ಲಿ ಯಮಣ್ಣಟ್ಟಿ ಅವರು, ಕುಲಕರ್ಣಿ ಅವರು.
ಸರ್ ನಮಸ್ತೆ ಸರ್.
ಮತ್ತು ನಮಸ್ಕಾರ ಸರ.
ಸರ್, ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ನಮ್ಮ ಪರಿಚಯ ನಮ್ಮ ಪರಿಚಯ ಬಿಜಾಪುರ ಜಿಲ್ಲಾ ಸಿಂದಗಿ ತಾಲೂಕು ಕೊಕಟ್ನೂರು ಗ್ರಾಮದಲ್ಲಿದ್ದವ್ರಿ.
ಹಾಂ ಸರ್. ಹಾಂ ಸರ್.
ನಮ್ಮ ಕೊಕಟ್ನೂರು ಗ್ರಾಮದಲ್ಲಿ ನಮ್ಮ ತಾಯಿ ತಂದೆ ಹೊಟ್ಟೆಲೆ, ತಾಯಿ ತಂದೆ ಕೆಂಚಪ್ಪ, ತಾಯಿ ಸಿದ್ದಮ್ಮ, ಅವ್ರ ಹೊಟ್ಟೆಲೆ ಒಂದು ಐದು ಮಂದಿ ಜನರು, ನಾವು ಐದು ಮಂದಿ ಮಕ್ಕಳು.
ಹಾಂ ಸರ್. ಐದು ಮಂದಿ ಮಕ್ಳು. ಹಾಂ ಸರ್.
ನಾವು ಐದು ಮಂದಿ ಮಕ್ಕಳು.
ಹಾಂ ಸರ್.
ಹಂಗೆ ನಾವು ಒಕ್ಕಲ್ತನ ಮಾಡ್ಕೋತ ಹೋಗೋರು. ನಮ್ಮ ಅಪ್ಪ ನಮ್ಮ ಅಣ್ಣದೇರು ಒಕ್ಕಲ್ತನ ಮಾಡೋರು. ನಮ್ಮದು ಸಾಲಿ ಇಲ್ಲ, ನಮ್ಮ ಅಣ್ಣದೇರದು ಸಾಲಿ ಇಲ್ಲ.
ಹಾಂ ಸರ್.
ನಮ್ಮ ತಮ್ಮ ಒಬ್ಬನೇ ಸಣ್ಣ ಲಾಸ್ಟ್ ಸಾಲಿ ಕಲಿಯವ್ರಿ.
ಹಾಂ ಸರ್.
ಸಾಲಿ ಕಲ್ಕೋತ ಹಂಗೆ ಒಕ್ಕಲ್ತನ ಮಾಡ್ಕೋತ ಹೋಗೋರು ನಾವು.
ಹಾಂ ಸರ್.
ಒಕ್ಕಲ್ತನ ಮಾಡ್ಕೋತ ಹೊಂಟಿದ್ದೇವೆ.
ಹ್ಞೂ ಹ್ಞೂ.
ಮುಂದೆ ನಮ್ಮ ಅಣ್ಣೊಬ್ಬ ಹಿರಿಯವ, ನಮ್ಮ ಅಣ್ಣೊಬ್ಬ ಡೊಳ್ಳಿನ ಪದ ಹಾಡ್ತಿದ್ದಾರೆ.
ಹಾಂ ಸರ್.
ಡೊಳ್ಳಿನ ಪದ ಡೊಳ್ಳಿನ ಪದ ಊರಾಗ ಒಂದು ಮ್ಯಾಳ, ಕೆಂಚರಾಯನ ಮೇಳ.
ಹಾಂ ಸರ್. ಹಾಂ ಸರ್.
ಆ ಡೊಳ್ಳಿನ ಪದ ಹಾಡ್ಕೋತ ಹೊಂಟಿದ್ರು ಅವ್ರು. ಅವ್ರು ನಾವು ಕೂತ್ ಕೇಳೋರು.
ಸರ್, ಏನು ಕೇಳೋರು ನಾವು?
ಹಾಂ, ಡೊಳ್ಳಿನ ಪದ ಹೆಂಗೆ ಹಾಡ್ತಾರೆ ಅವರು ಅಂತ ಕೇಳ್ಕೊತ ಹೋಗೋರು ದಿನ.
ಹಾಂ ಸರ್. ಹಾಂ ಸರ್.
ಊರಾಗೆ ಹಾಡೋರು ಅವ್ರ ಗುಡ್ಯಾಗ, ದ್ಯಾಮವ್ವ ಗುಡ್ಯಾಗ, ಕೆಂಚರಾಯನ ಗುಡ್ಯಾಗ, ಲಕ್ಷ್ಮೀ ಗುಡಿ ಮುಂದೆ ಹಿಂಗೆ ಹಾಡೋರು.
ಹಾಂ ಸರ್.
ನಾವು ದಿನ ಹೊತ್ತೊಂಟ್ರೆ ಕೇಳ್ಕೊ ಸಂಜೆನಾಗ ಹೋಗಿ ಕೇಳೋರು. ಮತ್ತು ಹೊಲಕ್ಕೆ ಬರೋರು. ಹೊಲ್ದಾಗ ವಸ್ತಿ ನಮ್ಮದು.
ಹಾಂ ಸರ್.
ಹೊಲ್ದಾಗ ವಸ್ತಿ ದಿನ ಕೇಳ್ಕೋತ ಬರ್ಕೋತ ನಾವು ಗಳೆ ಹೊಡ್ಯಾವ. ಒಂದು ಮೂರು ತಿಂಗಳು ಮಳೆ ಹತ್ತಿತ್ತು ರೀ.
ಮೂರು ತಿಂಗಳು ಸರ್.
ಮೂರು ತಿಂಗಳು ಮೂರು ತಿಂಗಳು ಮಳೆ ಹತ್ತಿತ್ತು.
ಹಾಂ ಸರ್.
ಎತ್ತುಗಳಿಗೆಲ್ಲ ಕೆಸರ, ಹೊಲ ಕೆಸರ ಎಲ್ಲನೂ ಬಿಟ್ಟು ಅಲ್ಲಿ ನಮ್ದು ಹಿರೋಡೇಶ್ವರ ಗುಡಿ ಅಂತೇಳಿ ಒಂದು ದಾರಿ ದಂಡಿ ಗುಡಿ ಅದ ಅಡವ್ಯಾಗ.
ಹಾಂ ಸರ್. ಅಡೆ ಸರ್, ಅಡವ್ಯಾಗ ರೀ. ಹಾಂ ಸರ್.
ಹಿರೋಡೇಶ್ವರನ ಗುಡಿ ಅದ ಅಡವ್ಯಾಗ. ಎಲ್ಲರೂ ಒಂದು ಎಂಟು ಹತ್ತು ಮಂದಿ ಕೂಡಿ ಎತ್ತುಗಳು ಹೊಡ್ಕೊಂಡ್ ಬರೋರು ಅಲ್ಲಿ.
ಹಾಂ ಸರ್.
ಒಕ್ಕಲ್ತನ ಮಾಡೋರು ಎತ್ತುಗಳು ತಂದು ಆ ಬೀಳದಾಗ ಎತ್ತು ಮೈಸೋರು.
ಹಾಂ ಸರ್.
ಚಂತಾನ ಎತ್ತು ಮೈಸಿ ಚಂಜನಾಗಿಂದ ಹೊಡ್ಕೊಂಡು ಹೋಗಿ ಹೊಲ ಕಟ್ತಿದ್ದೇವೆ ಮನೆ ಮುಂದೆ.
ಹಾಂ ಸರ್.
ನಾವು ಮಾತಾಡ್ಕೋ ಚಿಣದಾಂಡ ಸರಮಾಣಿ ಇದೇ ದಿನ ಆಡೋರು.
ಹಾಂ ಅದ ಸರ್.
ನಾವು ಅಡವ್ಯಾಗ ಒಂದು ಮೂರ್ನಾಲ್ಕು ಮಂದಿ ದನ ಎತ್ತುಗಳು ಮೇಯ್ಸ್ಕೋತ ವಿಚಾರ ಮಾಡ್ದಾಗ ಗುಡಿ ಮುಂದೆ ಕೂತಿ, ಸಣ್ಣ ಗುಡಿ, ಗುಡಿ ಮುಂದೆ ಕೂತು ಸುಮ್ಮ ಡೊಳ್ಳಿನ ಪದಾರೆ ಮಾಡೋಂಬರ್ರಿ, ಒಂದು ಸಂಘರೆ ಮಾಡೋಂಬರ್ರಿ ಅಂತ ಹೇಳಿ ಅಂದು ವಿಚಾರ.
ಹಾಂ ರೀ. ಹಾಂ ಸರ್. ಸಂಘ ಮಾಡೋಣ.
ನಮ್ಮ ನಮ್ಮ ಸಣ್ಣಪ್ಪನ ಮಗ ಮಲ್ಕೋ ಅಂತ ಹೇಳ್ರಿ, ಅವೊಬ್ಬವ.
ಹಾಂ ಸರ್.
ಒಬ್ಬ ನಮ್ಮ ಜೋಗುರ್ ಮಲ್ಲಪ್ಪ ಮುತ್ತನ ಮಗ ಜಟ್ಟಪ್ಪಣ್ಣ ಅಂತೇಳಿ, ಒಗ್ಗರು ಸಿದ್ದಪ್ಪನ ಮಗ ಮುದ್ಕಪ್ಪಣ್ಣ, ನಾವೊಬ್ಬವ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಒಬ್ಬ ಕುಮಶಿಗಿ ಅನ್ವಾರ ಅಂತ ಹೇಳಿ ಹುಡುಗ ಇಸ್ಲಾಂ ಧರ್ಮದವ, ಅವೊಬ್ಬವ.
ಹಾಂ ಸರ್. ಹಾಂ ಸರ್.
ಹಿಂಗೆ ಎಲ್ಲರೂ ಇಸು ಮಂದಿ ಕೂಡಿ ಮಾತಾಡ್ಕೊಂಡೆವು.
ಒಂದು ಟೀಮ್ ಮಾಡ್ದೆ ಹಾಂ ಸರ್.
ಒಂದು ಟೀಮ್ ಮಾಡಿದೆವು. ಟೀಮ್ ಮಾಡಿ ಮಳಿನೂ ಹತ್ತದ ಸಂಘ ಮಾಡೋಂಬರ್ರಿ ಅಂತೇಳಿ ಯಾಕೆ ತಂದು ಮತ್ತು ಡೊಳ್ಳು ತೊಗೊಂಬರ್ಲಕ್ಕ ರೊಕ್ಕಿಲ್ಲ.
ಹಾಂ ಹಾಂ. ಹಾಂ ಸರ್.
ಒಂದು ಕಟ್ಟಿಗೆ ಡೊಳ್ಳು, ನಮ್ಮ ಅಣ್ಣ ಡೊಳ್ಳಿನ ಪದ ಹಾಡವಲ್ಲ, ಅಣ್ಣ ಒಂದು ಡೊಳ್ಳು ಕೊಡು ನನಗೆ ಅಂದ.
ಹೌದು ಹೌದು. ಹ್ಞೂ ಹ್ಞೂ.
ಅದು ಕೊಲೆ ಡೊಳ್ಳ ಅಂದ.
ಹ್ಞೂ, ಹಾಂ ರೀ.
ಡೊಳ್ಳಿನ ಪದ ಹಾಡ್ಬೇಕಂತ ಮಾಡಿ ಹೊಲ್ಲಾಗ.
ಹಾಂ.
ಹೇ ಉತ್ಸಾಹ ನಾ ಅದು ಹಾಡಾಕತ್ತೀನಿ, ನಾ ಹಾಡ್ಕೊತ ಹೊಂಟೀನಿ, ನೀ ಏನು ಹಾಡ್ತೀವಿ ಬಿಡು ಅಂದ್ರು.
ಹಾಂ.
ಇಲ್ಲ ಅಣ್ಣ ನಾ ಹಾಡ್ತೀವಿ ಅಂತಂದ್ರೆ ನಮ್ಮ ಅಣ್ಣ ಒಂದು ಡೊಳ್ಳು ಕೊಟ್ಟ.
ಬೇಡ ಹಾಂ ರೀ.
ಹಿರಿಯವ್ರು ಎಲ್ಲರಿಗೂ ಹಿರಿಯವ ದೊಡ್ಡವ ನಮ್ಮ ಅಣ್ಣ ಒಂದು ಡೊಳ್ಳು ಕೊಟ್ಟ.
ಹಾಂ ಹಾಂ. ಹಾಂ. ಹಾಂ ರೀ.
ಡೊಳ್ಳು ಕೊಟ್ಟಿಂದ ಇನ್ನು ಡಗ್ಗ ತರ್ಬೇಕಲ್ಲ ಅದಕ್ಕೆ, ಅದ್ರ ಕೂಡ ಡಗ್ಗ ತರ್ಬೇಕಂದ್ರೆ ಹ್ಯಾಂಗೆ ಮಾಡ್ಬೇಕು ಅಂತೇಳಿ ನಮ್ಮ ಊರಾಗ ಭಜಂತ್ರಿಯರ, ಆ ಭಜಂತ್ರಿಯರ ಮನೆಯಂದು ಒಂದು ಡಗ್ಗ ಸಲಿಗೆ ಅಂತ ಅದು ಪಡಗಿತ್ತು, ಪಡಗ್.
ಹಾಂ, ಡಕ್ಕ ತರ್ಬೇಕಲ್ಲ ರೀ. ಹಾಂ ಸರ್. ಹಾಂ ಹಾಂ ರೀ. ಬಡಕ್ ಬಡಕ್ ರೀ. ಹಾಂ ಸರ್.
ಆ ಪಡಗು ತೊಗೊಂಬಂದು ನಮ್ಮ ಊರಾಗ ಒಂದು ತೊಗಲು ಬಿಗಿಸಿ ಅದಕ್ಕೆ ಡಗ್ಗ ಮಾಡಿದೆ.
ಡಗ್ಗ ಮಾಡಿದ್ರಿ.
ಡಗ್ಗ ದಿಮ್ಮ ಎಡ್ಡ ಅದು ಎಡ್ಡಾಗನ ತಾಳ ಬೇಕಲ್ರಿ, ಇನ್ನು ತಾಳ ಬಾರ್ಸ್ಲಕ್ಕ ತಾಳ ಬೇಕಾಯ್ತು.
ಹಾಂ ಸರ್. ಹಾಂ, ತಾಳು ಬೇಕಲ್ಲ ರೀ. ಹಾಂ. ಹೌದು ಹೌದು ರೀ.
ಹ್ಯಾಂಗೆ ಮಾಡ್ಬೇಕಂದ್ರೆ ಗುಡ್ಯಾಗ ನಾಲ್ಕು ಗಂಟೆ ಇತ್ತು, ಎರಡು ಮುತ್ತಿನ ಗುಡ್ಯಾಗ ಆ ಡೊಳ್ಳ ಅದೊಂದು ಡಗ್ಗ ನಾಲ್ಕು ಗಂಟೆ ಗಂಟೆ ತಾಳ ಮಾಡ್ದೇವ್ರಿ.
ಹಾಂ, ಗಂಟೆ ರೀ. ಹಾಂ ಸರ್. ಹಾಂ ರೀ. ಹಾಂ ರೀ.
ಡೊಳ್ಳ ಡಗ್ಗ ಇವೆರಡು ತೊಗೊಂದೆವು. ತೊಗೊಂಡು ನಾಲ್ಕೇ ಮಂದಿ ಕೂತು ಹಾಡ್ಲಕತ್ತಿದ್ದೆವು. ನಮ್ಮ ಮಲ್ಕೋರ ಅಣ್ಣ ಅಪ್ಪ ಕುದುರೆ ತೊಗೊಂಡು ಚಂಜಿನಾಗ ಬಂದರೆ ಹತ್ತು ಎಂಟು ಒಂಬತ್ತು ಆಯಾಮಾಗಿತ್ತು.
ಹಾಂ ಸರ್. ಹಾಂ ಸರ್.
ಬಂದ ಬಂದು ನನಗೆ ನಮ್ಮ ಅಣ್ಣಗೆ ಮಲ್ಕಗ, ನಮ್ಮ ಸಣ್ಣಪ್ಪನ ಮಲ್ಕಗ, ಏ ಇಲ್ಲಿ ಬರ್ರಿ ಅಂದ.
ಹಾಂ ರೀ. ಹಾಂ ರೀ. ಹ್ಞೂ, ಹಾಂ ಸರ್.
ಯಾಕಪ್ಪ ನಿಮ್ಮ ಮೌನ ಇಲ್ಲಿ ಮಠ ಕೈಕಸದ, ಇಲ್ಲಿ ದೆವ್ವ ಕಂಡಾಪಟ್ಟಿ ಇಂತಲ್ಲಿ ಸರ್ ಡೊಳ್ಳಿನ ಪದ ಹಾಡ್ತೀರಿ ಹಸುಳಿ ಮಕ್ಕಳೇ ಅಂತೇಳಿ ನಾವು ಇಬ್ಬರಿಗೆ ಕರ್ಕೊಂಡು ಹೊಂಟ.
ಹಾಂ ಸರ್. ಹಾಂ ಹಾಂ ಸರ್. ಹಾಂ
ಕರ್ಕೊಂಡು ಹೊಂಟ್ರು ಅವ್ನು ಅತಾತ್ ಮುಂದಕ್ಕನೇ ಬಂದೇವ್ ನಡಿಯಪ್ಪ ಬಂದೇವ್ ನಡಿ ಅಂದು ಅವ್ನು ಮುಂದಕ್ಕೆ ಕಳಿಸಿ ಮತ್ತೆ ಹೊಲ್ದಾಗ್ಯದ ಅಡ್ಡ ಬಂದು ಗುಡಿ ಮುಂದೆ ಕೂತೇವ್ರಿ ನಾವು.
ಹಾಂ. ಗುಡಿ ಮ್ಯಾಗ ಕೂತೀರಿ.
ಹ್ಞೂ ಗುಡಿ ಮುಂದೆ ಕೂತು ಹಂಗೆ ಹಾಡ್ಕೋತ ಗುಡಿ ಮುಂದೆ ಗಂಟೆ ಬಾರಿಸ್ಕೋತ ಡಗ್ಗ ಬಡ್ಕೋತ ಹಾಡ್ಕೋತ ಬಂದೇವ್ರಿ.
ಹ್ಞೂ ಹ್ಞೂ ಹ್ಞೂ.
ಹಾಡ್ಕೋತ ಬರೋದಕ್ಕೆ ವಿಚಾರ ಮಾಡಿದೆವು ಮತ್ತು ಎಲ್ಲನೂ ಅದು ಇನ್ನು ಪದಗಳು ಹ್ಯಾಂಗೆ ಮಾಡೋನು,
ಹಾಂ ಸರ್. ಏನು? ಹಾಂ, ಪದಗಳು ಸರ್. ಪದಗಳು ಯಾರು ಹಾಡ್ತೀರಿ ಸರ್?
ಪದಗಳು ಬೇಕಲ್ರಿ.
ಪದಗಳು ಅದೇ ಹಾಡಿರಂತ ಸರ್, ಯಾವಾಗ ಹಾಡ್ತೀರಿ ಅವಾಗ?
ಹಾಂ, ಪದಗಳು ಯಾವ ಹ್ಯಾಂಗೆ ಹಾಡ್ಬೇಕು ಅಂದಾಗ ಕಳ್ಳಿ ಸಿದ್ದಪ್ಪಣ್ಣಪ್ಪ ಸಿದ್ದಪ್ಪಣ್ಣ ಇದ್ದಾರೆ.
ಕಳ್ಳಿ ಸಿದ್ದಪ್ಪ.
ಹಾಂ, ಅವ ನಮ್ಮ ಊರ ನಮ್ಮ ಅಣ್ಣಾರು ಹಾಡ್ತೀವ್ರು, ಅವ್ರ ಬಳಿ ಪದ ತೊಗೊಂಡೆವು.
ಹಾಂ.
ಅವು ನಮ್ಗೊಂದು ವರ್ಷ ಒಂದು ಒಂದು ತಿಂಗಳು ಎರಡು ತಿಂಗಳು ಹಾಡ್ದೆವು. ನಮ್ಗೆ ರುಚಿ ರುಚಿ ಕೊಡಲಿಲ್ಲ ಅವು.
ರುಚಿ ಕೊಡಲಿಲ್ಲ ರೀ.
ಹ್ಞೂ ಇವೇ ಹಾಡ್ರ ನಾವು ನಮ್ಮ ಅಣ್ಣ ನನ್ನ ಇವೇ ಹಾಡೋಣ ರುಚಿ ಕೊಡಲಿಲ್ಲ ಅವು.
ಹಾಂ ಸರ್. ಹಾಂ ರೀ.
ವಿಚಾರ ಮಾಡಿ ನಾವು ನಾಲ್ಕು ಮಂದಿ ಒಳಗೆ ಒಂದಿಬ್ಬರಿಗೆ ಎತ್ತು ಹಚ್ಚಿದೆವು, ಎತ್ತು ಕಾಯ್ಲಾಕ.
ಎಷ್ಟು ಸರ್? ಹಾಂ ರೀ.
ಇಲ್ಲೇ ಹೊರಗಿನ ಊರನ್ನ ಒಬ್ಬೊಬ್ರು ದೋತ್ರ ಉಟ್ಕೊಂಡು ಇಬ್ಬರು ಕೂಡಿ ಎಲ್ಲಿಗೆ ಹೋದೆವ್ರು, ಶಿರ್ಡೋಣಕ್ಕೆ ಹೋದೆವ್ರು, ಗಿರ್ಮಲ್ ಮಸ್ತರ್ ಬಲ್ಲಿ ಹೋದೆವು.
ಹಾಂ ರೀ. ಕಿರಣ್ ಮಾಸ್ತರ್ ಹೋದ್ರಿ. ಹಾಂ ಸರ್.
ಹೋದ ಕರ್ನೆ ಸರ್ ನಮ್ಮ ಪದ ಬೇಕಾಗ್ಯಾವ್ರಿ, ಇವತ್ತಿಂದ ಇವತ್ತು ಹಂಗೆ ಸಿಗುದಿಲ್ಲಪ್ಪ, ಒಂದಿನ ವಸ್ತಿ ಇರಲಿಲ್ಲ ಅಂದ್ರು.
ಹಾಂ. ಹಾಂ ಹಾಂ.
ಯಾಕಾಗಲ್ಲ ಕರಿ ಅಂತೇಳಿ ವಸ್ತಿ ಇದ್ದು ಗಿರ್ಮಲ್ ಮಸ್ತರ್ ಕಡೆ ಸಾಹಿತ್ಯ ತಂದೆವು.
ಹಾಂ ರೀ.
ಸಾಹಿತ್ಯ ತಂದು ಹಾಡ್ದೇವ್ರು ಒಂದು ಒಂದು ಎರಡು ಮೂರು ವರ್ಷ ಹಾಡ್ಲಾಗತ್ತ.
ಸರ್, ಫೋನ್ ಇದ್ದಿಲ್ಲ ರೀ, ಬರ್ಕೊಂಬಂದಿರಿ.
ಫೋನ್ ಪಿನ್ ಏನೂ ಇದ್ದಿಲ್ಲ ರೀ, ಡೈರೆಕ್ಟ್ ಅವ್ರಿಗೆ ಅಲ್ಲೇ ಹೋಗೋದ್ರಿ.
ಹಾಂ ರೀ. ಹಾಂ ಹಾಂ ಹಾಂ.
ಅಲ್ಲೇ ಹೋಗಿ ಬರ್ಕೊಂಡು ಬಂದು ಹಾಡ್ಕೋತ ನಡೆದೇವ್ರಿ.
ಸರ್, ಅದು ದಾಟಿ ಮೇಲೆ ದಾಟಿ ನೆನ್ಪು ಬರ್ತದೆ ಸರ್, ಬರ್ಕೊಂಬಂದಿದ್ರು.
ಹಾಂ, ಸರ್ ಹೇಳ್ತಿದ್ರಲ್ಲ ಅವ್ರು ಅದ್ರ ಮೇಲೆ ಹೆಡ್ಡಿಂಗ್ ಬರೆದು ಕೊಟ್ಟಿದ್ರಿ, ಇದ್ರ ದಾಟಿ ಇದಕ್ಕಪ್ಪ ಈ ಪದ ಈ ದಾಟಿ ಅಂತ ಬರೆದು ಕೊಟ್ಟಿದ್ರು.
ಹಾಂ ಹಾಂ ಹಾಂ. ಹೌದು ಹೌದು.
ಆ ದಾಟಿ ಮೇಲೆ ಹಾಡ್ತಿದ್ದೆವು.
ಹೌದು ಹೌದು ರೀ. ಹಾಂ ಹಾಂ ಹಾಂ.
ಹಾಡೋಣ ಮುಂದೆ ಹಾಡ್ಕೋತ ಬಂದೇವ್ರಿ. ಬರ್ದಕ ನಮ್ಮ ಹೊಲ್ದಾಗ ಬಡತನ ಪರಿಸ್ಥಿತಿ, ನಮ್ಮ ಗೊಬ್ಬರ ಹೊಡಿದು ಗಳೆ ಹೊಡಿದು ಎಲ್ಲ ನಡೀತು.
ಹೌದು ಹೌದು ರೀ. ಹಾಂ ರೀ.
ನಡೆದ ಕೂಡಲೇ ಒಂದು ತವಲಿ ನಮ್ಮ ಊರಾಗ ಕಾರ್ಯಕ್ರಮ ಇದ್ದು, ಸುಮ್ಮ ನಮಗೆ ಹಾಡ್ಲಕ್ಕೆ ಬಾ ಅನ್ನೋರು, ನಮ್ಗೆ ದೇವ್ರ ಮನೆಗೆ ಬರೋಣ ಹಾಡ್ಲಕ್ಕೆ ಬಾ ಅಂದ ಕೂಡಲೇ ಹಾಡ್ಲಕ್ಕೆ ತಯಾರದೇವು.
ಹಾಂ ಸರ್. ಹಾಂ ಹಾಂ. ಹೌದು ಹೌದು ರೀ.
ನಮ್ಮ ಅಣ್ಣೊಬ್ಬವ ನನಗೆ ದೊಡ್ಡವ ಮುಂಜಾನೆ ನಸಿಕಿನಾಗ ಗೊಬ್ಬರ ಹೊಡಿದಿತ್ತು.
ಹಾಂ, ಹಾಂ ರೀ.
ಅಲ್ಲಿ ಬರ್ತೀವತ್ತು ಮಾತು ಕೊಟ್ಟಿವಿ.
ಹಾಂ ರೀ.
ಗ ಏ ಗೊಬ್ಬರ ಹೊಡಿತ ಹೋಗ್ಬಾರ್ದು ಕೂತ್ ಬಿಟ್ಟಾರೆ.
ಹಾಂ ಹಾಂ ಹೌದು ಹೌದು.
ಕಳಿಸ್ಲಾರ ಜಗಳ ತೆಗೆದು ಬಿಟ್ಟ ನನಗೆ. ಜಗಳ ತೆಗೆದ ನಮ್ಮ ಜೋಗುರು ಜಟ್ಟಪ್ಪಣ್ಣ ಅಂತ ಹೇಳದಾನ ಇದ್ದಾರೆ.
ಹಾಂ ಹಾಂ ಹಾಂ.
ಅವ ಬಂದ ರಾತ್ರಿ ನಾನು ಕರ್ಕೊಂಡು ಹೋಗೋರು ಬಂದು, ಅವ ಬಂದು ಕೇ ಬಂದು ನಡಿಯಲೇ ಅಂದ.
ಹೌದು ರೀ.
ಇಲ್ಲ ಅಣ್ಣ, ನಮ್ಮ ಅಣ್ಣ ಬ್ಯಾಡಲಾಗತ್ತೆ, ನಾ ಬರೋದಿಲ್ಲ, ಗೊಬ್ಬರ ಹೊಡಿತದ ಬರೋದಿಲ್ಲ. ಅವ ಬಂದು ಏನಂದ, ಏ ನೀ ಹೇಳೋದಕ್ಕಿಂತ ಮೊದಲು ಬಂದು ಒಂದು ಗಾಡಿ ಗೊಬ್ಬರ ತುಂಬ್ತೀವಿ, ಅವ್ನು ನಾನು ಕೂಡಿ ಮೊದಲು ಹಾಡ್ಕಿ ಕಳಿಸ್ತಪ್ಪ ಅಂದ.
ಹಾಂ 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 ಹಾಂ
ನಾನು ಯಾಕೆ ಆಗಲಕತ್ತೇಳಿ ಮತ್ತು ನಮ್ಮ ಅಣ್ಣ ಕಳಿಸ್ದಾರಿ. ಜಟ್ಟಪ್ಪಣ್ಣ ಮುದ್ಕಪ್ಪಣ್ಣ ನಾವು ಕೂಡ ಊರಾಗ ಬಂದು ಹಾಡ್ದೆವು. ಹಾಡಿ ನಸಿಗಿನಾಗ ಬಂದು ಅವ ನಮ್ಮ ಅಣ್ಣ ಎದ್ದಿದಲ್ಲ ಅವಾಗೆ ಬಂದು ಗೊಬ್ಬರ ತುಂಬಿದೇವ್ರು ಒಂದು ಗಾಡಿ ಗೊಬ್ಬರ ತುಂಬಿ ಎಬ್ಬಿಸಿದೆವು ಅವಾಗ.
ಹಾಂ ಸರ್. ಒಟ್ಟು ನಿಮ್ಗೆ ಅವರು ಕೆಲಸ ಮಾಡ್ಯಾರ.
ನಮಗೆ ಈ ಕೆಲಸ ಮಾಡ್ಬೇಕು ಅದೇನಾದ್ರೆ ಡೊಳ್ಳಿನ ಪದ್ದು ಅದು ನಾದ್ ಮುಗಿಸ್ಕೊಂಡು ಬಂದು ಹೊಲ ಕೆಲಸ ಮಾಡೋವ.
ಹಾಂ. ಕೆಲಸ ಮಾಡೋರು.
ಹ್ಞೂ ಮುಗಿಸ್ ಬಂದು ಬಿಟ್ಟೆವು. ಮುಂದೆ ದಿವ್ಸ ಮಂದಿ ಕೂಡಿ ಜರ ಮಾತಾಡ್ದೆವು.
ಹಾಂ ಸರ್.
ಮಾತಾಡಿ ಹ್ಯಾಂಗೆ ಮಾಡೋಣ ಅಂದಾಗ ಇಲ್ಲ ಒಬ್ಬ ಗುರುವಿನ ಮಾಡ್ಕೋಬೇಕು, ಗುರು ಇಲ್ಲಾರ್ದೆ ಹ್ಯಾಂಗ ಒಬ್ಬನ ಸರ್ ಗುರುವಿನ ಮಾಡ್ಕೋಬೇಕಂತ ತಿಳ್ಕೊಂಡು ಮಾತಾಡಕ್ಕೆ ಇಂಗಳೇಶ್ವರಕ್ಕೆ ಹೋದೆವು.
ಗುರು ಮಾಡ್ಕೋಬೇಕು, ಹಾಂ ಸರ್. ಸರ್. ಹೌದು ಹೌದು ಸರ್. ಹಾಂ ಸರ್.
ಇಂಗಳೇಶ್ವರಕ್ಕೆ ಹೋಗಕ್ಕೆ ಮೈಬೂ ಮಾಸ್ತರ್ ಕೇಳಿದೆವು, ನಮ್ಮ ಭೀಮ್ರಾ ಕಾಕ ಜಕ್ಕನ್ ಮಾಸ್ತರ ಅವ್ರಿಗೆಲ್ಲರಿಗೆ ಕೇಳಿದೆವು.
ಹಾಂ ಸರ್. ಹಾಂ ಸರ್.
ಮೈಬೂ ಸರ್ ಕಲ್ಸ್ ಕಳಿಸ್ರಿ, ನಾನು ಯಾಕೆ ಹೊಲ ಕಳ್ಸ್ಕೊಂಡವ್ರಪ್ಪ ಅಂತಂದ್ರೆ ಅವ್ರಿಗೆ ಮುಗಿಸಿದ್ದು ಒಂದು ಹತ್ತು ಸಾವಿರ.
ಹಾಂ. ಹತ್ತು ಸಾವಿರ.
ಹ್ಞೂ ಒಂದು ತಿಂಗಳ ಪಗಾರ ಹತ್ತು ಸಾವಿರ ಮುಗಿಸಿದ್ದೆವು.
ಹಾಂ ಸರ್. ಹಾಂ ಸರ್. ಹೌದು ಹೌದು.
ಮುಗಿಸ್ಕೊಳ್ಳೇನೆ ಒಂದು ತಿಂಗಳು ಮುಗಿಸಿ ಕರ್ಕೊಂಬಂದೆವು.
ಹಾಂ ಸರ್.
ಕರ್ಕೊಂಬಂದ ಕೂಡಲೇ ಎಂಟೇ ದಿನದಾಗ ಅವ್ರು ಅವ್ರು ಎಷ್ಟು ಹೃದಯದಾಗ ಅದಾವ ಎಂಟು ದಿನದಾಗ ಪದ ಕೂಡಿಸಿದಾರೆ.
ಹಾಂ ಸರ್.
ನಾನು ಮೈಬೂ ಮಾಸ್ತರ್ ಬಲ್ಲಿ ಎಷ್ಟು ಪದ ಇದ್ದು ಅವ್ರಿಗೆ ಅವ್ರ ಇಷ್ಟು ಪದ ಕುಂಡ್ರಿಸಿದೆ ನಾನು.
ಸರ್ ಕೊಡಿ ಸರ್. ಹೌದು. ಹಾಂ ಸರ್.
ಮತ್ತು ಪದನೇ ಆದವ್ರು ಅವತ್ತು ನನ್ನ ಬಲ್ಲಿ ನಾನು ಊರಿಗೆ ಹೋಗ್ತೀನಿ ಅಂದ್ರೆ, ಇಲ್ರಿ ಸರ್ ಬಾದಾಮಿ ಜಾತ್ರೆ ಅದ ಮುಂದೆ ಜಾತ್ರೆ ಮುಗಿಸ್ಕೊಂಡು ಹೋಗಕತ್ತಿರ್ತ ತಂದೆವ್ರು.
ಹಾಂ ಸರ್. ಹಾಂ. ಹೌದು.
ಯಾಕೆ ಹೋಗ್ಲಕ್ಕಂತೇಳಿ ಬಾದಾಮಿ ಜಾತ್ರೆ ತನಕ ಕಲಿಸಿ ಮುಂದೆ ಹ್ಯಾಂಗೆ ಹಾಡೋದು, ಯಾರು ಕೂಡ ಹಾಡೋದು, ಇಲ್ಲಿ ಈಗ ಮಾರ್ಸ್ನಳ್ಳಿ ಶಾಂತವಾಗಿ ಚಲೋ ಹಾಡ್ತಾಳ.
ಹೌದು. ಫಸ್ಟ್ ಕಾರ್ಯಕ್ರಮನೇ ಅವರು ಅವ್ರಿಗೆ
ಹ್ಞೂ ಫಸ್ಟ್ ಕಾರ್ಯಕ್ರಮ ಅವ್ರು ಕೂಡ ಕೂಡ ಮಾರಸ್ನಳ್ಳಿ ಶಾಂತವಕ್ಕನ ಊರಿಗೆ ಕರೆಸಿದೇವ್ರಿ.
ನಿಮ್ಮ ಊರಾಗ?
ನಮ್ಮ ಊರಿಗೆ ಕರೆಸಿ ಮೈಬೂ ಅಣ್ಣಾರ್ ಕೂರ್ಕೊಂಡು ಅವ್ರು ಮೈಬೂ ಅಣ್ಣಾರ್ ಇದ್ರು.
ಹಾಂ.
ಇಂಡಿ ಸಿರ್ಸಪ್ಪಣ್ಣ ಅಂತ ಹೇಳಿ ಅದಾನ್ರಿ ಇದ್ರಾಗ ಇಂಗಳೇಶ್ವರದಾಗ, ಅವ್ರು ಡಗ್ಗ ಬಡಿಯವರು.
ಹಾಂ. ಹಾಂ ರೀ.
ಮತ್ತು ಅವರು ಇಂಗಳೇಶ್ವರದವ್ರು ಬಾರ್ಸಡವ್ರು ಬಂದರು.
ಹಾಂ ಹಾಂ.
ಬಂದು ಎಲ್ಲರೂ ಕೂಡಿ ಮಾರಸ್ನಳ್ಳಿ ಶಾಂತವಕ್ಕನು ಕೂಡ ಕಾರ್ಯಕ್ರಮ ಮುಗಿಸಿದೇವ್ರಿ.
ಹಾಂ.
ನಮ್ಮ ಊರಾಗ ಅವತ್ತ ಎಲ್ಲರಿಗೆ ಗೊತ್ತಾಯ್ತು.
ಫಸ್ಟ್ ಫಸ್ಟ್ ಸೇವೆ ಸರ್.
ಹಾಂ, ನಮ್ಮೂರಿಗೆ ಕೋಟ್ನೂರ ನಮ್ಮೂರವ್ರು ಅವತ್ತು ಬೆಳಗ್ಗೆ ಬರ್ತಾನಪ್ಪ ಮೈಬೂ, ಹಿಂಗೆ ಬಿಡಬೇಡ ಕಲ್ಸ್ಕೊತಿರಪ್ಪ ಅಂತೇಳಿ ಮೈಬೂ ಅಣ್ಣರ್ಗ ಹೇಳಿದ್ರಿ.
ಹ್ಞೂ.
ಆ ಮೈಬೂ ಅಣ್ಣ ಕಲ್ಸ್ಲಕ್ಕ ಬಂದ್ಕೊಂಡು ಹೊಲ್ಲಾಗ ಹೊಸ್ತಿ ನಮ್ದು ಒಂದು ಎಮ್ಮೆ ಇತ್ತು.
ಹಾಂ ಸರ್. ಹಾಂ ಸರ್.
ಎಮ್ಮೆ ಇದ್ದ ಕೂಡಲೇ ನಾ ಫಸ್ಟ್ ಅದೇ ಹೊಸ್ದಾಗಿ ಬಂದ ನಮ್ಮ ಊರಿಗೆ ಹೊಲಕ್ಕೆ ಕರ್ಕೊಂಡು ಹೋದೆ.
ಹೌದು ಹೌದು. ಹಾಂ ಸರ್.
ಹೊಲಕ್ಕೆ ಕರ್ಕೊಂಡು ಹೋಗಿ ಇಬ್ಬರು ಕೂಡ ಅದೇ ಇಬ್ಬರು ಆಟೆ, ಅವರು ಆಟೆ ನಾನು ಆಟೆ.
ಹಾಂ ಸರ್.
ನಾ ಅಂಗಿ ಹೊಲ್ಸಿದ್ದು ಅವ್ನಿಗೆ ಬರೋದು, ಅವ ಅಂಗಿ ಹೊಲ್ಸಿದ್ದು ನನಗೆ ಬರೋದು, ಹೈಟ್ ಆಟೆ ಇಬ್ಬರು.
ಹಾಂ ಸರ್. ಇಬ್ಬರು ಹೈಟ್ ಸೇಮ್ ಅಂತ. ಹಾಂ ಹಾಂ ಸರ್.
ನಮ್ಮವ್ವ ಅಡ್ಚಾಡ್ಲಕತ್ತಳು, ಗುರುವ ಶಿಷ್ಯ ಆಟೆ ಅದಿರಪ್ಪ, ಇಬ್ಬರು ಅಣ್ಣ ತಮ್ಮದಂಗೆ ಅದಿರಿ ಜೋಡ, ಹಿಂಗೆ ಅಣ್ಣ ತಮ್ಮದಂಗೆ ಇರ್ರಿ, ಚಂದಾಗಿ ಹೋರಿ ಅಂದು.
ಹ್ಞೂ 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 ಹ್ಞೂ. ಹೌದು ಹೌದು.
ಮತ್ತು ನಿಮ್ಮ ಅವ್ ಅವ್ವ ಅಪ್ಪರು ಮೈಬೋರ ಅದಾರ ಇಲ್ಲ ನಮ್ಮ ತಾಯಿ ಅವ್ರಿಗೆ ಕೇಳಿದ್ರು ಮೈಬೋಣರಿ.
ಅವ್ರು ಕೇಳಿದ್ರು. ಹಾಂ ಸರ್. ಹಾಂ ಹಾಂ.
ಇಲ್ಲವ್ವ ನಮ್ಮ ಅವ್ವರ್ ತಾ ತೀರ್ಕೊಂಡು ಹೋಗ್ಯಾರ, ನಮ್ಮ ಅಪ್ಪ ಒಬ್ಬನೇ ಅದನ್ನ ನಮ್ಮ ನಮ್ಮ ಅಪ್ಪನ ಅವು ಜಾಕಿ ಮಾಡ್ಯಾಳ ನನಗೆ, ನಮ್ಮ ಆಯಿ ಜಾಕಿ ಮಾಡ್ಯಾಳ ನಮಗೆ ಅಂತ ಮೈಬೂ ಅಣ್ಣಾರ ನಮ್ಮ ಅವ್ವ ಹೇಳಿದ್ರು.
ತಿಳ್ಕೊಂಡು. ಅವ್ರ ಆಯಿ ಅವರು. ಹ್ಞೂ ಹ್ಞೂ. ಹೌದು ಹೌದು.
ಆಯ್ತಪ್ಪ ನಿಮ್ಮವ್ವ ತೀರ್ಕೊಂಡಳಲ್ಲ, ಈಗಿನೂ ಒಬ್ಬಾಕಿ ನಿಮ್ಮ ಇಬ್ಬರಿಗೆ ನಮ್ಮ ತಾಯಿನೇ ತಿಳ್ಕೊಂಡು ಹೋಗಿ ಮೈಬು, ಅವ ನಿಮ್ಮ ತಮ್ಮರ ತಿಳ್ಕೊ ಅಣ್ಣರ ತಿಳ್ಕೊಂಡು ಹೋಗ ತಿಳ್ಕೊಂಡು ಒಂದು ಎಮ್ಮಿತ್ತು ರೀ.
ತಿಳ್ಕೊಂಡು. ಹೌದು ಹೌದು. ಹಾಂ ಸರ್.
ಎಮ್ಮಿತ್ತು ಅವಾಗ ಎಷ್ಟು ದಿನ ಇರ್ತಾನೆ ಅಷ್ಟು ದಿನ ಇಬ್ಬರಿಗೆ ಒಂದೊಂದು ಚರಿಗೆ ಹಾಲು ಕುಡಿಸೋಳು ನಮ್ಮವ್ವ.
ಹೌದು
ಮೈಬಣ್ಣಗೊಂದು ಚರಿಗೆ, ನನಗೊಂದು ಚರಿಗೆ.
ತಾಯಿ ಪ್ರೀತಿ ಅವ್ರ ಮ್ಯಾಲೆ ತೋರಿಸಿದ್ರು.
ತಾಯಿ ಪ್ರೀತಿ ಅವ್ರಿಗೆ ತೋರಿಸೋದು.
ಹಾಂ ಸರ್.
ತೋರಿಸಿ ಒಂದೊಂದು ಚರಿಗೆ ಹಾಲು ಕುಡಿಸೋದು. ನಮ್ಗೆ ಎಂಟು ದಿನ ನಿಂತಾಲಿ ಒಂದೇ ತಿಂಗಳಾಗಿ ಕಲಿಸಿ ನಮಗೆ ದಂಡಿಗೆ ಹಚ್ಚಿ ಹೋದ್ರು.
ಹಾಂ ಸರ್. ಹ್ಞೂ.
ಹೋಗಿಂದ ಅವರು ಹಂಗೆ ಹಾಡ್ಕೋತ ಮುಂದಕ್ಕೆ ಬಂದೆವು. ಬರೋದಕ್ಕೆ ಒಂದು ಕ್ಯಾಸೆಟ್ ಮಾಡಮಂದ್ರು.
ಹ್ಞೂ ಸರ್, ಕ್ಯಾಸೆಟ್. ಹಾಂ ಸರ್.
ಹ್ಞೂ ಮೈಬಣ್ಣವರು ಅಂದರು, ನಾವು ಅಂದೆವು ಒಂದು ಕ್ಯಾಸೆಟ್ ಮಾಡಮಂದ್ಕ ಫಸ್ಟ್ನೇ ಒಂದನೇ ಬಾ ಕ್ಯಾಸೆಟ್ ಮಾಡಿದೆವು.
ಹಾಂ ಸರ್.
ಆ ಕ್ಯಾಸೆಟ್ ಹೆಸರು ಹುಚ್ಚ ನಾಯಿಗಳು ಕ್ಯಾಸೆಟ್ ಹೆಸರು ಇಟ್ಟೆವು.
ಹುಚ್ಚ ನಾಯಿಗಳು.
ಹ್ಞೂ ಹುಚ್ಚ ನಾಯಿಗಳು ಕ್ಯಾಸೆಟ್ ಕ್ಯಾಸೆಟ್ ಹೆಸರು ಇಟ್ಟೆವು.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಸರ್.
ಅದ್ರೊಳಗೆ ಒಂದು ಪದ್ಯ ಹಾಡಿದೆವು.
ಸರ್, ಯಾರ ಪದ್ಯ ರೀ?
ಪದ್ಯ ಅದು ಹಡಗಲಿ ಮಾಯಣ್ಣ ಪೂಜಾರಿ.
ಹಾಂ ಸರ್.
ಯಾವೂರ ಮಳ್ಳಿ ಬೀಳ್ಬೇಡ ತಳ್ಳಿ, ತಳ್ಳಿ ಬಿದ್ದಾರ ನಿಂದು ಒಡೆದಿತ್ತ ಗುಳ್ಳಿ.
ಹಾಂ ಹಾಂ ಹಾಂ.
ಈ ಪದ್ಯನ ಹಾಡಿದೆವು.
ಹ್ಞೂ.
ಒಂದು ಹುಚ್ಚ ನಾಯಿಗಳ ಪದ್ಯ ಒಂದಿತ್ತು, ಹಾಡಿ ಅದೊಂದು ಕ್ಯಾಸೆಟ್ ಚಲೋ ಆಯಿತು.
ಹಾಂ ಹಾಂ ಸರ್.
ಚಲೋ ಆಗಿಂದ ಮುಂದೆ ಹಿಂದಗಡೆ ಹಂಗೆ ಹಾಡ್ಕೋತ ಬರ್ಕೋತ ಬರ್ಕೋತ ಬರ್ದಕ್ಕ ನಾವು ಒಂದು ಕೆಳಗೆ ಗುಂಡಾಪುರ ಕಾರ್ಯಕ್ರಮ ಇತ್ತು.
ಗುಂಡಾಪುರ.
ಗುಂಡಾಪುರ ಇಲ್ಲಿ ಶಾಪುರ ತಾಲೂಕು ಗುಂಡಾಪುರ, ಅಲ್ಲಿ ಕಾರ್ಯಕ್ರಮ ಇತ್ತು.
ಹಾಂ ಸರ್. ಶಾಪುರ ತಾಲೂಕು. ಹಾಂ.
ಎಲ್ಲರೂ ಇಸು ಮಂದಿ ಹಾಡಿ ಹೋಗಿದ್ರಲ್ಲಿ ನನ್ನ ಒಬ್ಬರನ್ನ ಅವ್ರು ಕರ್ಸಿದ್ರು. ನನ್ನ ಜಿಗಜಿನ್ ಲಕ್ಷ್ಮಣನು, ಹಾಂ ಜೋಡಿ ಜಿಗಜಿನ್ ಲಕ್ಷ್ಮಣ ಇದ್ದ.
ಜೋಡಿ ರೀ. ಹಾಂ ಸರ್.
ಹಾಡಕತ್ತಿದ್ದೆವು. ಹಾಡ್ಕೋತ ಹೋದ ಪ್ರಶ್ನೆ ಕೇಳ್ದ ನನಗೊಂದು ಪ್ರಶ್ನೆ ಯಾವಾಗ ಕೇಳಿದ್ರೆ ಅಷ್ಟೇನು ದ್ಯಾಸಿಲ್ಲ.
ಸರ್, ಏನು ಕ್ಯಾಶ್ ಇಲ್ಲ.
ಹಾಂ ಪ್ರಶ್ನೆ ಕೇಳಿದ್ರೆ ಕೇಳಿದ ಕೂಡಲೇ ಅದ್ರ ಉತ್ತರ ಸಿಗಲ್ಲ ಆಯ್ತು ನನಗೆ.
ಹಾಂ ಸರ್.
ಸಿಗಲ್ಲ ಆದ ಕೂಡಲೇ ನಾವು ಸ್ವಲ್ಪ ಅಗಸಬಳ ಗುರ್ಲಿಂಗ ಅಣ್ಣಗೆ ಫೋನ್ ಹೊಡೆದೆ.
ಹಾಂ ಸರ್.
ಅಣ್ಣ ಇದೊಂದು ಪ್ರಶ್ನೆ ಕೇಳಾರ ಅಗಸ್ ಜಿಗಜಿನ್ ಲಕ್ಷ್ಮಣ, ಇದನ್ನ ಉತ್ತರ ಏನ್ರ ಸಿಗ್ತದೇನೋ ಅಂತ ಅಂದ ಕೂಡಲೇ ಸಿಗ್ತದ ರೀ ಅಂದ ಕೂಡಲೇ ಅವ ಸಿಗ್ತದ ಅಂದ ಕೂಡಲೇ ಅವ ಅವ ಹೇಳಿಲ್ಲ ಉತ್ತರ.
ಹಾಂ ಸರ್. ಹಾಂ ಹಾಂ ಸರ್. ಹ್ಞೂ. ಹಾಂ ಸರ್.
ಇಲ್ಲಿ ಗಾಡ್ಯಾಗ ಸರ್ ಅದ ರೀ, ಸರ್ ಕೈ ಕೊಡ್ತೀನಿ ನೋಡ್ರಿ.
ಸರ್.
ಹಾಂ ಅವ್ರಂದ್ರು ಗುರ್ಲಿಂಗ್ ಮಾಸ್ತರ್ ಅಂದ ಕೊಡ್ರಿ ಯಾರ ಅಂತಂದೆ.
ಹಾಂ ಹಾಂ ಸರ್. ಹಾಂ ಸರ್.
ಸರ್ ಕೈ ಕೊಟ್ರು ಸೊನ್ನದ ಮಾಸ್ತರ್ ಕೈ.
ಶರಣಮ್ಮ ಸರ್.
ಹಾಂ ಸರ್ ಕಿಂಗ್ರಿ ಪ್ರಶ್ನೆ ಕೇಳ್ಯಾರ, ಉತ್ತರ ಕರೆಕ್ಟ್ ಹೇಳಿದ್ರು ಸರ್ ನಮ್ಮ ಸೊನ್ನ ಶರಣ ಮಾಸ್ತರ್.
ಹಾಂ ಹಾಂ ಹಾಂ. ಹಾಂ ಹಾಂ ಸರ್. ಶರಣಮ್ಮ ಸರ್.
ಉತ್ತರ ಕರೆಕ್ಟ್ ಹೇಳಿದ್ರೆ ಅವ್ನು ಒಪ್ಕೊಂಡ ರೀ, ಒಪ್ಕೊಂಡ ಕರೆಕ್ಟ್ ಉತ್ತರ ಒಪ್ಕೊಂಡ.
ಹ್ಞೂ ರೀ.
ಅಲ್ಲಿದಿಂದ ಫೋನ್ ನಂಬರ ತೊಗೊಂಡೆ ಸರ್.
ಸರ್ ತೊಗೊಂಡ್ರಿ.
ತೊಗೊಂಡು ಸರ್ ಕೂಡ ಮಲ್ಲಿಂದ ಮರುದಿನ ಹಾಕಿ ಬಂದು ಫೋನ್ ಮಾಡಿದೆ.
ಹಾಂ ಸರ್, ಮಾಡಿದ್ರಿ.
ಸರ್ ನಾನು ಹೆಬ್ಬಟ್ಟಿನವ್ರಿ, ಸಾಲಿ ಕಲ್ತಿಲ್ಲ, ಬುಕ್ ಓದಂಗಿಲ್ಲ, ನಾ ಸ್ವಲ್ಪ ಆದ್ರೆ ಜನರಲ್ ಹಿಂಗೆ ಏನು ಮಾತಾಡೋದಾದ್ರೆ ಮಾತಾಡ್ತೀನಿ ಖರೆ ಸರ, ನನ್ನ ಹಿಂದೆ ಯಾರೂ ಬೆನ್ನೆಲುಬಿಲ್ಲ, ನಾನು ಕೂಡ ಜೋಡ್ ಬರ್ಬೇಕು ಸರ ಅಂದಾರೆ ಸರ್ ಕೂಡ.
ಸರ್, ಕಲ್ಯಾಣ ಸರ್. ಹಾಂ. ಬೆನ್ನೆಲುಬಿಲ್ಲ ಸರ್. ಹಾಂ ಸರ್.
ನಮ್ಮ ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕು ಸಣ್ಣ ಮಾಸ್ತರ್ ಅವ್ರು, ಶರಣು ಮಾಸ್ತರ್ ಅವ್ರಿಗೆ.
ಹಾಂ ಸರ್. ಹಾಂ ಹಾಂ.
ravutu ಯಾಕೆ ಆ ಕಡೆ ಹೋಗ್ತೀನಿ ಈ ಕಡೆ ಬರ್ತೀನಿ ಅಂದ ಕೂಡಲೇ ಯಾಕೆಲ್ಲ ಬರ್ತೀನಿ ಅಂತಂದು ನನ್ನ ಕೂಡ ಬರ್ಲಕತ್ತರು.
ಹಾಂ. ಹೌದು ಹೌದು.
ಅವ್ರಿಗೆ ಹೇಳಿದೆ, ಈಗ ನಮ್ಮ ಅಣ್ಣರು ನನ್ಕಿ ದೊಡ್ಡವ್ರು ಇಬ್ರು ಅಣ್ಣದೇರು ಅದಾರ ರೀ, ಅಣ್ಣದೇರು ಅದಾರ, ಅವ್ರು ಬ ಅವ್ರ ಮುಂದೆ ಹುಟ್ಟ್ಯಾರ, ನಾ ಹಿಂದೆ ಹುಟ್ಟೀನಿ.
ಹಾಂ ಸರ್. ಹಾಂ ಹಾಂ ಸರ್. ಹಾಂ ಸರ್.
ಅವ್ರು ಕೂಡ ನೀವೊಬ್ರು ಮೂರನೇದು ಮೂರನೇದವ್ರು ಅಣ್ಣ ನಾ ತಿಳ್ಕೊತೀನಿ ಸರ, ನಿಮ್ಮ ತಮ್ಮ ನಮ್ಗೆ ತಿಳ್ಕೊರಿ ಸರ, ತಿಳ್ಕೊಂಡು ನಾನು ಕೂಡ ಬೆನ್ನೆಲುಬು ಇರಿ ಸರ ಅಂತೇಳಿ ಶರಣು ಸರ್ಗೆ ನಾವು ಕಳವಳಿಕೆ ಬಿಟ್ಟು ಕೇಳ್ಕೊಂಡೆವು.
ಹೌದು ಹೌದು ಹೌದು. ಹೌದು ಹೌದು. ಕೇಳ್ಕೊಂಡ್ರಿ.
ಅವ್ರು ಎಂದು ಬಂದರು ಅಂದ ಹಿಡಿದು ನನ್ನ ಮ್ಯಾಳಿಗೆ ಯಾವನೂ ದೋಖ ಮಾಡಿಲ್ಲ, ಕೊರತೆನೂ ಇಲ್ಲ, ಬುಕ್ನ್ಯಾಗ ಪ್ರಶ್ನೆನೂ ಕೇಳೋದಿಲ್ಲ.
ಯಾವುದು ಕೊರತೆನಿಲ್ಲ ಸರ್. ಹಾಂ ಸರ್.
ನನಗೆ ಇನ್ನೂವರೆಗೆ ಕೇಳ್ಬೇಕು ಸಿದ್ಧಾಡಿಗೆ ಅವರು ಬುಕ್ನ್ಯಾಗ ಕೇಳಿದ್ರೆ ಇವ್ರು ಕೇಳಂಗಿಲ್ಲ, ಹಿಂದೆ ಸಣ್ಣ ಶರಣು ಮಸ್ತರ್ ಅದಾರ ಅಂತ ಹೇಳಿ ಅವ್ರು ಯಾವನೂ ನಮ್ಗೆ ಬುಕ್ನ್ಯಾಗ ಪ್ರಶ್ನೆನೇ ಮಾಡೋದಿಲ್ಲ.
ಹೌದು ಹೌದು, ಹ್ಞೂ ರೀ. ಹಾಂ ಹಾಂ ಹಾಂ. ಒಟ್ಟು ಬಂದೋಬಸ್ತ್ ಸರ್ ನಿಮ್ಮ ಮ್ಯಾಲೆ.
ಬಂದೋಬಸ್ತ್ ರೀ.
ಹೌದು ಹೌದು.
ಹಾಂ, ಅವರು ಇನ್ನೂವರೆಗಾದ್ರೂ ಹೊಂಟೀವ್ರಿ ನಾವು.
ಹಾಂ ಸರ್.
ಸರ್ ನಂದು ಕೆಲಸ ಅದಪ್ಪ ravutu ಅಣ್ಣ ಅಂದಾಗೆ ನನಗೆ ಇನ್ನೂವರೆಗೆ ಅವರು ಏ ravutu ಅಂತ ಅವ್ರು ಅಂದಿಲ್ಲ.
ಹಾಂ ರೀ.
ನಾ ಅವ್ರಿಗೆ ಹೆಸರುಗೊಂಡು ಅಂತಿಲ್ಲ, ಸರ್ ಅತ್ತೆ ಮಾತಾಡ್ತೀನಿ, ಅಣ್ಣ ಅತ್ತೆ ಅವ್ರು ಮಾತಾಡ್ತಾರೆ. ನಾ ಅವ್ರಿಗೆ ಅಣ್ಣ ಅಂತ ಪಾಲಿಸೀನಿ, ಹೊಳ್ಳಿ ಒಡ್ಮೇಲೆ ನನಗೆ ಅಣ್ಣ ಅಂತ ಪಾಲಿಸ್ತಾರೆ ಅವರು.
ಹೌದು ಹೌದು. ಹೌದು ಸರ್. ಹೌದು ಹೌದು.
ಅವ್ರದ್ದೇನು ಕೆಲಸ ಅನಿವಾರ್ಯ ಕೆಲಸ ಇದ್ದರೆ ನನ್ನ ಮ್ಯಾಳಕ್ಕೆ ಬರೋದು ಬಿಡ್ಬೇಕು. ಅವ್ರ ಕೆಲಸ ಇದ್ರೆ, ಕೆಲಸ ಇರ್ಲಿಕ್ಕ ನನ್ನ ಊರಾಗೆ ಇರ್ಲಕ್ಕ ನಮ್ಮ ಮನ್ಯಾಗೆ ಬಂದು ಮುಕ್ಕೊಳ್ಳಿ, ನನ್ನ ಗಾಡ್ಯಾಗೆ ಬಂದು ಮುಕ್ಕೊಳ್ರಿ. ಅವ್ರು ಬಿಟ್ಟಂತರೂ ಒಂದಿನ ಹೋಗಂಗಿಲ್ಲ.
ಹೌದು ಸರ್.
ಹಾಂ,
ಕ್ಯಾಸೆಟ್ ಒಳಗೆ ಸರ ಎರಡನೇ ಭಾಗ ಮಾಡಿರಿ ಸರ್, ಒಂದನೇ ಭಾಗ ಮಾಡಿರಿ?
ಒಂದನೇ ಭಾಗ ಮಾಡಿದೆವ್ರು ಅದು ಯಾವರ ಮಳ್ಳಿ ಬಿಳಿಬಾಡ್ತಾಳೆ ಹುಚ್ಚ ನಾಯಿಗಳು ಅಂತೇಳಿ.
ಹಾಂ ಸರ್.
ಅದು ಆಗಾನ ಎರಡನೇ ಭಾಗ ಅಡಿಯೋ ವಿಡಿಯೋ ಮಾಡಿದೆವು.
ಹಾಂ ಸರ್.
ಅದೊಂದು ಮಾಡಿದೆವು.
ಸರ್, ಆ ಕ್ಯಾಸೆಟ್ ಹೆಸರೇನು ರೀ?
ಅದು ಕ್ಯಾಸೆಟ್ ಹೆಸರು ಏನಾಯ್ತಲ್ರಿ, ಇನ್ನೊಂದು ಕ್ಯಾಸೆಟ್ ಹೆಸರು ಅದು ಎರಡನೇ ಭಾಗ ಕ್ಯಾಸೆಟ್ ಯಾವ್ದಾಯ್ತು, ಕಾಲ ಕೆಟ್ಟು ಹೋಯ್ತು ಕಲಿಯುಗದಲ್ಲಿ.
ಕಾಲ ಕೆಟ್ಟೋಯ್ತು ಕಲಿಯುಗದಲ್ಲಿ.
ಹಾಂ, ಕಾಲ ಕೆಟ್ಟ ಹೋಯ್ತು ಕಲಿಯುಗದಲ್ಲಿ ಅದು ರೀ.
ಹಾಂ ಸರ್. ಹಾಂ ಸರ್.
ಆ ಪದ್ಯ ಏನದ ಅದೊಂದು ಕ್ಯಾಸೆಟ್ ಮಾಡ್ಬೇಕಂತ ತಿಳ್ಕೊಂಡು ಮನ್ಸನ್ಯಾಗ ಮಾಡ್ಕೊಂಡು ಇಸು ಮಂದಿ ಕೂಡಿ ಮೇಳದವ್ರು ಮಾತಾಡ್ದೆವು.
ಹೌದು ಸರ್.
ಮಾತಾಡ್ದೆವು ನಮ್ಮ ಹಿಮ್ಮೇಳ ಗಾಯಕ ನಮ್ಮ ಕಾಮಿಡಿ ಕಿಲಾಡಿ ಮಲ್ಕು ಮುದಕಪ್ಪಣ್ಣ, ಮತ್ತು ನಮ್ಮ ಇನ್ನೊಬ್ಬ ಇದ್ದಿನ ಜಟ್ಟು, ನಮ್ಮ ಒಬ್ಬ ಹೆರಡಿಗೆ ಕೆನ್ಸು ಅಂತೇಳಿ ಇಲ್ಲ ನಮ್ಮ ಮೂರು ಹೆಣ್ಣು ಮಗಳು ಮಗಾರಿ ಅವ ಕೆನ್ಸು, ಅವ ಕೆನ್ಸು ಡಗ್ಗ ಬಡ್ಯಾವ ರೀ, ಕೆನ್ಸು ರೀ.
ಮಲ್ಕೋರು. ಹಾಂ. ಹಾಂ ಸರ್. ಹಾಂ ರೀ. ಹಾಂ ರೀ.
ಮತ್ತು ತಾಳ ಬಡಿಯವ್ರು ಕರಿಯಪ್ಪ, ನಾಗು, ಇವರೆಲ್ಲರೂ ನಮ್ಮ ಟೀಮ್ ತೋಳು ಪಾಳೆ ಮಾಡ್ಕೊಂಡು ಮಾತಾಡ್ಕೊಂಡು ಏನು ಮಾಡ್ತೇವ್ರಿ, ಮಾತಾಡ್ಕೊಂಡು ಕ್ಯಾಸೆಟ್ ಮಾಡಮತ್ತಂದ್ರೆ ನಮ್ಮ ಡಾಕ್ಟ್ರ್ ಅಂತೇಳಿ ಪರ್ಸು ಅದನ್ನ ಕಿಶಿನಾಳ್ರಿ ಅವ ರೀ.
ಹಾಂ ರೀ. ಹಾಂ. ಹಾಂ ಬರ್ಸು. ಹಾಂ.
ಎಲ್ಲರೂ ಕೂಡಿ ಮಾತಾಡ್ದೆವು, ಮೈಬು ಅಣ್ಣರು ಇವರೆಲ್ಲರೂ ಇಷ್ಟು ಕೂಡಿ ಮಾತಾಡ್ದೆವ್ರಿ.
ಹಾಂ ಹಾಂ ಸರ್. ಹಾಂ ಸರ್.
ಮಾತಾಡ್ಕೊಂಡು ಕ್ಯಾಸೆಟ್ ಮಾಡ್ಬೇಕಂತ ಇಸು ಮಂದಿ ರೆಡಿ ಅದೇವು.
ರೆಡಿ ಅದ ರೀ. ಹಾಂ ಸರ್.
ರೆಡಿ ಆಗಿಂದ ಅನ್ನ ಮುಂದೆ ಮಾಡೋದು ರೆಡಿ ಇತ್ತು ರೀ. ಒಂದಿನ ನಾವು ಸಿಂದಗಿ ಬಂದೇವ್ರಿ. ಹಾಂ, ಸಿಂದಗಿ ಬಂದು ನಮ್ಮ ಸಿಂದಗಿ ಭೂತಾಳ ಮಾಸ್ತರ್ಗೆ ನಮಗೆ ಪರಿಚಯನೇ ಇದ್ದಿದ್ದಿಲ್ಲ.
ಹಾಂ ಸರ್. ಪರಿಚಯ ಇದ್ದಿಲ್ಲ ಸರ್. ಹಾಂ ಸರ್.
ಹಾಂ, ನೀವು ಕೋಟ್ನೂರು ravutu ಅಣ್ಣ ಹಾಡ್ತಾನಂತ ಅವ್ರಿಗೆ ಗೊತ್ತು ಖರೆ, ಮಾಸ್ತರ್ ಭೂತಾಳ ಮಾಸ್ತರ್ ಪದ ಬರೀತಾರ ನಮಗೆ ಗೊತ್ತಿದ್ದಿದ್ದಿಲ್ಲ.
ಗೊತ್ತು ರೀ. ಹಾಂ ಸರ್. ಗೊತ್ತಿದ್ದಿಲ್ಲ ಸರ್.
ಹಾಂ, ಗೊತ್ತಿದ್ದಿದ್ದಿಲ್ಲ.
ಹಾಂ.
ನಮ್ಮ ಇವ್ರು ಮಾಳು ಅಣ್ಣವ್ರು ಹಾಡ್ತಿದ್ರು, ಅವ್ರು ಸಿಂದಗಿ ಮಾಳು ಅಣ್ಣವ್ರು ಹಾಡ್ತಾರಪ್ಪ ಅನ್ನೋದು ಅಷ್ಟು ಗೊತ್ತ, ಅವ್ರು ಹಾಡ್ತಿದ್ರು.
ಗೊತ್ತು ರೀ.
ಮತ್ತು ಸಿಂದಗಿ ಬರಂಗೆ ಬಂದೆ ಸರ್ ಕೋನ ಹಿಡಿದು ravutu ಅಣ್ಣಾರ ಏನ್ರಿ ಅಂತ ಕೇಳಿದ್ರು ನಮಗೆ ನಮ್ಮ ಸಿಂದಗಿ ಮಾಸ್ತರ್.
ಹಾಂ ಹಾಂ. ಫಸ್ಟ್ ಪರಿಚಯ ನಿಮಗೆ ಅವ್ರು.
ಹಾಂ ರೀ, ಹೌದು ಸರ್ ರೀ ಅಂತಂದ್ರೆ ನಾವು ಸಿಂದಗಿ ಭೂತಾಳ ಮಾಸ್ತರ ನಾವೊಂದು ಎರಡು ಮೂರು ಪದ ಬರ್ದಿನಣ್ಣ ಹಾಡ್ತೀರೇನು?
ಹಾಂ ಸರ್.
ಏ ಸರ್ ತೊಗೊಂಬರ್ರಿ, ನಾವು ನಮ್ಗೆ ಎಲ್ಲರೂ ಪದ ಹಾಡ್ತೀನಿ ನಾನು, ಎಲ್ಲರೂ ಹಾಡ್ತೀನಿ ತೊಗೊಂಬರ್ರಿ ಸರ.
ಹಾಂ ಸರ್. ಹೌದು ಹೌದು ರೀ. ಹಾಂ ರೀ.
ನಾನು ರೀ ಕಲ್ಮೇಶ್ ಮಸ್ತರ್ ಹಾಡೀನಿ, ಸಿಡಣ್ಣ ಮಸ್ತರ್ ಹಾಡೀವಿ, ಮಾಯಣ್ಣ ಪೂಜಾರಿ ಹಾಡೀವು, ಚಕ್ಕಣ್ಣ ಮಸ್ತರ್ ಹಾಡೀನಿ, ಇಂಗಳೇಶ್ವರ ಭೀಮರ ಭೀಮರಾ ಕಾಕನ ಹಾಡೀನಿ, ಸೊನ್ನ ಶರಣು ಮಸ್ತರು ಹಾಡಿದೆವು, ಎಲ್ಲರೂ ಹಾಡಿದೇವ್ರ ಕರೆ ನಿಮ್ಮ ತೊಗೊಂಬರ್ರಿ ಸರ್ ಹಾಡ್ತೀನಿ ಅಂದು ಒಂದು ಕಲ್ ದಂಡಿಗೆ ಹೋಗಿ ಅಂಗಡಿ ಒಂದು ಬಾಜುಕ್ ಹೋಗಿ ಕೂತೇವ್ರಿ.
ಹಾಂ ರೀ. ಹೌದು ಹೌದು. ಹೌದು ಹೌದು ಹೌದು. ಹಾಡ್ತೀನಿ. ಹ್ಞೂ ಸರ್.
ಕೂತ ವಿಷಯ ದಾಟಿ ಗೀಟಿ ಹೇಳಿದ್ರು ಬರ್ಕೊಂಡೆವು.
ಹ್ಞೂ ಸರ್.
ಅದ್ರೊಳಗೆ ನನಗೆ ಅದು ಬಾರೋ ಮುದ್ದು ಮಾಳಿಂಗರಾಯ, ಹಾಂ, ಆ ಪದ ಭಾಳ ಇಷ್ಟ ಇಷ್ಟ ಆಯ್ತು ನನಗೆ.
ಬಾರೋ ಮುದ್ದು ಮಾಡಿ. ಹಾಂ ಸರ್.
ಹಾಂ, ಮಾಸ್ತರ್ ಬರ್ದಿದ್ದು ಬಾರೋ ಮುದ್ದು ಮಾಳಿಂಗರಾಯ ಅಂತಕ್ಕಂಥ ಪದ ಭಾಳ ಇಷ್ಟ ಆಯಿತು.
ಹಾಂ ಸರ್. ಹೌದು ಹೌದು.
ನಾವು ಹೋಗಿ ಬಾಯ್ಪಾಟ್ ಹಾಕಿ ಒಂದು ಎರಡು ಮೂರು ಸಲ ಸ್ಟಡಿ ಮಾಡಿದೆವು.
ಹಾಂ ಸರ್.
ಬೈಠಕ್ ಮಾಡಿದ್ರಿ.
ಹಾಂ, ಬೈಟಕಿ ಮಾಡಿದೆ ರೀ. ಬೈಟಕಿ ಮಾಡಿ ಆ ಪದ ಒಂದು ನಮ್ಮ ಸುರಗಳಿ ಚನ್ನಬಸ ಮಸ್ ಚನ್ನಬಸ ಮಾಸ್ತರ್ದು ಹಡ್ದಂಥ ಒಡ್ಲ ಬಡ್ದಂಗೆ ಸಿಡ್ಲ ಅದೊಂದು ರೀ.
ಹಾಂ ಸರ್. ಹಾಂ ಸರ್.
ಮತ್ತು ಮನುಗಳು ಎಲ್ಲಪ್ಪ ಮಾಸ್ತರ್ದು ಯಾವೂರ ಮಳ್ಳಿ ಬೀಳ್ಬೇಡ ತಳ್ಳಿ, ಇದು ಯಾವೂರೊಳೆ ಈಕಿ ಕಿವ್ಯಾಗ ಹಕ್ಯಾಳ ನಕಲಿ ಜುಮುಕಿ.
ಹಾಂ. ಕಲಿಜಮುಖಿ, ಹ್ಞೂ ಸರ್, ನಕಲಿ ಜುಮುಕಿ, ಹಾಂ.
ಹಾಂ, ಅವು ಅವು ಎಲ್ಲನೂ ಭಾಳ ಚಂದ ಹಾಡಿದೆವು. ಹಾಡಿದಾಗೇನು ಭೂತ ಭೂತಾಳಿ ಮಾಸ್ತರ್ ಅವರು ಪದ ಕೊಟ್ಟರು. ಮೊದಲು ಹುಚ್ಚ ನಾಯಿಗಳು ಅನ್ನತಕ್ಕಂಥ ಕ್ಯಾಸೆಟ್ ಮಾಡಿದ್ದೇವಲ್ಲ,
ಸರ್, ಆ ಭಾಗ ಬೆಳಕಿಗೆ ಬರಲಿ ಸರ್.
ಬೆಳಕಿಗೆ ಬರಲಿಲ್ಲ.
ಹಾಂ ಸರ್.
ಇದೇನು ಬಾರ ಮುದ್ದು ಮಾಳಿಗರೇನು ಹಾಡ ಹಾಡದ್ ನೋಡ್ರಿ, ಇದು ಭಾಳ ಹಿಟ್ಟಾಯ್ತು, ಇದು ಬೆಳಕಿಗೆ ಬಂತ್ರಿ.
ಹಾಂ ಸರ್. ಸರ್, ಸಾಹಿತ್ಯ ಬುತ್ತಳ ಸರ್ ಸಾಹಿತ್ಯ ಅದು.
ಆ ಭೂತಾಳ ಮಾಸ್ತರ್ ಸಾಹಿತ್ಯ, ಸಿಂದಗಿ ಭೂತಾಳ ಮಾಸ್ತರ್ ಸಾಹಿತ್ಯ, ಬಾರ ಮುದ್ದು ಮಾಳಿಂಗರಾಯ ಹಾಡನೆ ಅದು ಫಸ್ಟ್ ನೆಕ್ಸ್ಟ್ ಹಡದಂತ ಒಡ್ಲ ಬಡ್ದಂಗೆ ಸಿಡ್ಲ.
ಸರ್, ಯಾರು ಸಾಹಿತ್ಯ ಸರ್ ಜಾಸ್ತಿ ನಿಮ್ಗೆ ಹಾಡಿಲ್ಲ ಸರ್, ಯಾರು ಸಾಹಿತ್ಯ?
ನಮ್ಗೆ ಕ್ಯಾಸೆಟ್ದಾಗ ಮತ್ತು ಹಾಡ್ದಾಗ ಇವು ಹಾಡ್ಲಕ್ಕ ನಮ್ಮ ಸಿಂದಗಿ ಭೂತಾಳ ಮಾಸ್ತರ್ ಸಾಹಿತ್ಯ ಭಾಳ ಹಾಡಿದೆವು.
ಹಾಂ ಸರ್. ಹೌದು.
ಹಾಂ, ಇವ್ರು ಬರ್ಲಕತ್ರ ಮೊದಲು ಅವ್ರು ಇವ್ರಿಗೆ ಮೊದಲು ಭಾಳ ಹಾಡಿದ್ರು.
ಹ್ಞೂ ಸರ್.
ಕಲಿಮೇಸ್ ಮಾಸ್ತರು ಮತ್ತು ನಂದನ ಮಾರಾಯರು ಇವರೆಲ್ಲರೂ ಹಾಡಿದೇವ್ರಿ.
ಹಾಂ, ಹ್ಞೂ ಸರ್. ಹಾಂ ಸರ್.
ಇವರು ಸರ್ ಬರ್ಲಕತ್ರು, ನಮ್ಗೆ ಕೊಟ್ಲಕತ್ರ, ಅವ್ರಿಗೆ ನಮ್ಗೆ ಈ ಕಡೆ ಸಮೀಪ ರೂಟ್ ಬಿತ್ತು, ಅವರು ನಮ್ಮ ಪದ ಚಂದ ಆಲಕತ್ತು.
ಹೌದು. ಹಾಂ ಸರ್.
ಅಲ್ಲಿಂದ ನಾವು ಯಾವ ಪದ ಬರೆಯತ್ತೀನಿ ಆ ಪದ ಬರೆದು ಕೊಡ್ಲಕತ್ರು, ಭಾಳ ಚಂದ ಅದ.
ಹೌದು.
ಹಾಂ, ಅವ್ರದಿಂದ ನಮ್ಮ ಬಾರಮುದ್ದು ಮಾಳಿಂಗದಿಂದ ಪದ್ಯದಿಂದ ನಾವು ಭಾಳ ಬೆಳಕಿಗೆ ಬಂದೆವು.
ಹೌದು ಸರ್.
ಅವರು ಆ ಬಾರಮುದ್ದು ಮಾಳಿಂಗರೇನ ಪದ್ಯ ಕೇಳಿ ಎಲ್ಲರೂ ಅವ್ರ ಫೋನ್ ಬರ್ಲಕತ್ರು, ಅವ್ರ ಹಿಂದಕ್ಕೆ ಬರ್ಲಕತ್ರ ಮಂದಿ.
ಹೌದು ಸರ್. ನೀವು ಬೆಳೆ ನೀವು ಬೆಳೆದ್ರಿ ಸರ್, ಅವರು ಬೆಳೆದ್ರು ಸರ್.
ಹಾಂ, ನಾವು ಬೆಳೆದೆವು, ಅವರು ಬೆಳೆದೆವು. ravutu ಪದ್ಯ ಕೊಟ್ಟಿರಲ್ರಿ, ನಮಗಿಸ್ ಪದ್ಯ ಕೊಡ್ರಿ ಅಂತ ಅವ್ರ ಕಡೆ ಬರ್ಲಕತ್ರು.
ಹೌದು ಹೌದು.
ಅಲ್ಲಿದಿಂದ ದೇವ್ರ ಹೆಗ್ಗೇರ್ ಸಿದ್ಧ, ಹಿರೋಡೆ ಕೆಂಚರಾಯ, ನಮ್ಮ ಮನೆ ದೇವ್ರ ಕನ್ನೂರು ಸಿದ್ದರಾಯ ಎಲ್ಲಾರು ನಮ್ಗೆ ಅವ್ರಿಗೆ ನಮಗೆ ಮ್ಯಾಕ ತೊಗೊಂಡು ಹೊಂಟ್ರ ತಂದೆ ಒಂದು ಲೆಕ್ಕಕ್ಕೆ ತಂದಾರ.
ಹಾಂ ಸರ್. ಹಾಂ. ಹೌದು. ಹೌದು ಸರ್.
ಅವ್ರು ನಮಗೆ ಬೆನ್ನೆಲುಬಾಗಿ ಶರಣು ಮಸ್ತಾರ ಅವ್ರಿಗೆ, ಸಿಂದಗಿ ಮಸ್ತಾರ್ಗ ನಮಗೆ, ಮತ್ತು ಕ್ವಾರಾಳಿ ನಮ್ಮ ಯಮನು ಮಸ್ತರ್ ಅವ್ರಿಗೆ, ಮತ್ತು ರೇವಣ ಸಿದ್ಧ ಮಾಸ್ತರ್ ಅವ್ರಿಗೆ, ಎಲ್ಲರಿಗೆ ಅವ್ರದ್ದೊಂದು ಮೇನ ಟಿ ಸಿ ಇದ್ದಂಗೆ ನಾವೊಂದು ಒಂದು ಕೆಳಗಿನ ಫ್ಯೂಸ್ ಇದ್ದಂಗೆ ನಾವು ನಾವು ಯಾರ ಮ್ಯಾಲೆ ಡಿವಾರ್ ಹೋಯ್ತು ಫ್ಯೂಸ್ ಏನು ಮಾಡಂಗಿಲ್ಲ.
ಹಾಂ ಸರ್. ಹೌದು. ಹಾಂ ಸರ್. ಇದಂಗೆ ಹೌದು ಹೌದು. ಹೌದು ಸರ್. ಹೌದು ಹೌದು ಸರ್.
ಹಾಂ, ಹೌದಿಲ್ಲ ರೀ?
ಹೌದು ಸರ್.
ಹಂಗೆ ಹಂಗೆ ಆ ಲೆವೆಲ್ದಾಗ ನಮಗೆ ಏನೂ ಕೊರತೆ ಇಲ್ಲಾರ್ದಂಗೆ ಎಲ್ಲರಿಗೆ ಅಷ್ಟೇ ತಿಳ್ಕೊಂಡು, ಹಾಂ, ನಮ್ಗೆ ಅಣ್ಣ ತಮ್ಮದಿರ ಅನ್ನಂಗೆ ನಾವು ಮನೆಗೆ ಬಂದ್ರಂದ್ರೆ ನಮ್ಮ ತಾಯಿದರು ಮಾತಾಡ್ತಾರೆ ಅವ್ರಿಗೆ, ನಮ್ಮ ಮನೆ ನಮ್ಮ ಮಕ್ಕಳು ಕಾಕ ಆತಾರ, ನಮ್ಮ ಸರ್ ಆತಾರ, ನಮ್ಮ ಅವ್ರ ಮಕ್ಕಳ ತಿಳ್ಕೊಂಡ್ರೆ ಭೂತಾಳ ಮಾಸ್ತರಿಗೆ, ಶರಣ ಮಾಸ್ತರಿಗೆ.
ಬೆನ್ನೆಲುಬಾಗಿ ನಿಂತಾರೆ ಸರ್. ಹ್ಞೂ. ಹೌದು ಹೌದು ಸರ್. ಹಾಂ. ಹೌದು ಹೌದು.
ನಾವು ಅವ್ರ ಮನೆಗೆ ಹೋದೆವು, ನಮಗೆ ಅವ್ರ ಮಕ್ಕಳತ್ತ ಅವ್ರ ಹೋದ್ರ ನಮಗೆ ತಿಳ್ಕೊಂಡಾರೆ.
ಹಾಂ ಹಾಂ. ಹೌದು
ಏನು ತೊಂದರೆ ಇಲ್ಲಾರ್ದಾಗ ಹೊಂಟೀವ್ರಿ. ಹೆಗ್ಗೇರಿಸಿದ್ದದು ಏನು ಅದನ್ನ ಕೊರತೆ ಮಾಡಿಕೊಟ್ಟಿಲ್ಲ ನಮ್ಗೆ, ಇನ್ನೂ ಮುಂದೂ ಕೊರತೆ ಮಾಡಿಕೊಡಲ್ಲತ್ತ ನಮಗೆ ಆಸೆ ಐತಿ.
ಹೌದು. ಹೌದು ಸರ್. ನಂಬಿಕೆ ನಂಬಿಕೆ ಐತೆ ದೇವ್ರ ಮೇಲೆ ಸರ್.
ಹಾಂ,
ಹೆಚ್ಚಿಗೆ ಯಾವ ಜೋಡಿ ಕಾರ್ಯಕ್ರಮ ಕೊಡ್ರಿ ಸರ್ ನೀವು?
ಹೆಚ್ಚಿಗೆ ರೀ ಫಸ್ಟ್ ಪ್ರಥಮದಲ್ಲಿ ಹಾಡಿದ್ದು ನಮ್ಮ ಮಾರ್ಸ್ನಾಳ್ ಶಾಂತವಾಕನ ಕೂಡ ಅಂತ ಊರಾಗ ಹಾಡಿದೆವ್ರು. ಅಲ್ಲಿದಿಂದ ನಮಗೆ ಭಾಳ ಹಾಡಿದಂದ್ರೆ ಸಂಕ್ರಾಳ ಗೀತ ರೀ. ನಮ್ಮ ಕೂಡ ಸಂಕ್ರಾಳ ಗೀತನ ಕೂಡ ಕಾರ್ಯಕ್ರಮ ಭಾಳ ಏನೋ ಅವ್ರ ಹಣೆ ಬರಾಗ ಭಾಳ ಸರಳಿಲ್ಲ, ನಡು ಬಂದು ಮಧ್ಯದಲ್ಲಿ ತೀರ್ಕೊಂಡು ಹೋದ.
ಹಾಂ ಹಾಂ, ಸರ್. ಹೌದು. ತೀರ್ಕೊಂಡ್ರು.
ಹ್ಞೂ, ಸಂಕ್ರಾಳ ಗೀತನ ಕೂಡ ಕಾರ್ಯಕ್ರಮ ಭಾಳ ರೀ.
ಹಾಂ ಸರ್.
ಅಲ್ಲಿದಿಂದ ಈ ಕಡೆ ಅಗಸೊಳಗೆ ಗುರ್ಲಿಂಗ್ ಅನ್ರಿ, ಸಂಕ್ರಾಳ ಗುರ್ಲಿಂಗ್ ಮಾಸ್ತರ್ ಕೂಡ ಹಾಡಿದೆವು.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ.
ಮತ್ತು ನಮ್ಮ ಅರ್ಕಳ ಮಾಸ್ತರ್ ಕೂಡ ಒಮ್ಮೆ ಹಾಡಿದೆವು.
ಹಾಂ ಸರ್.
ಮತ್ತು ಇಂಗಳಸೂರು ಸಿರ್ಸಾಪಣ್ಣನ ಕೂಡ ಹಾಡೀನಿ ರೀ.
ಹಾಂ ಸರ್.
ನಮ್ಮ ಸಿಡ್ಯಾನ್ ಮಾಸ್ತರ್ ಕೂಡ ಒಟ್ಟು ಹಾಡೀನಿ ರೀ.
ಹೌದು, ಹಾಂ ಸರ್.
ಮತ್ತು ಕುಲ್ಕರ್ಣಿಯವ್ರು ಕೂಡ ಹಾಡಿದೆವು, ಇಂಡಿ ಜಟ್ಟಪ್ಪಣ್ಣನ ಕೂಡ ಹಾಡೀನಿ, ರೂಗಿ ಜಟ್ಟಪ್ಪಣ್ಣವ್ರು ಕೂಡ ಹಾಡೀವಿ, ಲೆಮನಟ್ಟಿಯವ್ರು ಕೂಡ ಹಾಡೀನಿ.
ಹ್ಞೂ ಹ್ಞೂ. ಹಾಂ ಹಾಂ.
ಮತ್ತು ಎಲ್ಲ ಸಣ್ಣ ಸಣ್ಣ ಹುಂದಿ ಮಾನಸಿಕ ಪೂಜಾರು ಕೂಡ ಹಾಡಿದೆವು, ಉಟಿಗೆ ರಾಯಪ್ಪಣ್ಣನ ಕೂಡ, ಸೊ ಮತ್ತು ಮುಗುಳಾಳ ಸುಮಿತ್ರಾಬಾಯಿ, ಮತ್ತು ಅಳ್ಳಿಗೇರಿ ಶಾಂತ, ಕಲಬುರ್ಗಿ ಲಕ್ಷ್ಮಿ, ಇವರೆಲ್ಲರೂ ಇಷ್ಟು ಮಂದಿ ಒಬ್ಬರದಿಂದ ಒಬ್ಬರು ಉಳ್ದಿಲ್ರಿ ಹಾಡಕ್ಕೆ.
ಉಟಿಗೆರೆ ಅಣ್ಣ. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆದ್ರೆ ನಮ್ಗೆ ಕಲಿಸಿರ್ತಕ್ಕಂಥ ಗುರು ಮೈಬೂ ಮಾಸ್ತರ್ ಕೂಡ ತೆಪ್ಪಿ ಹಾಡಿಲ್ಲ, ಇನ್ನೂ ಮುಂದೂ ಹಾಡಂಗಿಲ್ಲ.
ಹೌದಾ ಸರ್.
ಹಾಂ ಹಾಂ ಹಾಡು ಹಾಂ ಹಾಡಿದಲ್ಲ.
ಕಲಿಸಿ ಗುರುಗಳು ಎಲ್ಲರೂ ಹಾಡಕ್ಕೆ ನಿಮ್ಮ ಮನಸ್ಸಿಲ್ಲ ಸರ್. ಸರ್, ಕಲಾವಿದರದಾಗ ಜಾಸ್ತಿ ನಿಮ್ಗೆ ಒಡನಾಟ ಯಾರು ಅದ ರೀ?
ಹೆಂಗೆ ಎಲ್ಲ ಇಲ್ಲೇ ರೀ ಸರ್, ಶರಣ ಸರ್, ಭೂತಾಳ ಮಸ್ತಾರು, ನಮ್ಮ ಮೈಬೂ ಮಸ್ತಾರ ರೀ, ನಮ್ಮ ಕಾರಾಳಮ್ಮನ ಮಸ್ತಾರ, ಮತ್ತು ನಮ್ಮ ರೇವಣ ಸಿದ್ಧ ಮಸ್ತಾರ, ಇವರೆಲ್ಲರೂ ಸುಮ್ಮನೆ ನಮ್ಮ ಒಂದು ಒಂದು ಮನೆ ಕುಟುಂಬ ಇದ್ದಂಗೆ ರೀ.
ನಿಮ್ಮ ಫ್ರೆಂಡ್ಶಿಪ್ ಸರ್ ಕಲಾವಿದರದಾಗ? ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಒಟ್ಟು ಫ್ರೆಂಡ್ ಫ್ರೆಂಡ್ಶಿಪ್ ಇದ್ದಂಗೆ ಸರ್.
ಹಾಂ ರೀ.
ಹಾಂ ಸರ್.
ಏನೇ ಒಂದು ಏನೇ ಮಾಡಿದ್ರು ನಾವು ಸುಳ್ಳು ಯಾಕೆ ಹೇಳ್ರಿ ಶರಣ ಮಸ್ತರ್ಗಿ, ಒಂದು ಏನೋ ಒಂದು ಬಂಡಾರ ಹಿಡಿಬೇಕಾದ್ರೆ ಫೋನ್ ಹಚ್ಚಿ ಹಿಡಿತೀನಿ.
ಹಾಂ ಸರ್. ಹಾಂ ಸರ್.
ಒಂದು ನಂದು ಏನೇ ಒಂದು ನನಗೆ ನಾ ಸಾಲಿ ಕಲ್ತಿಲ್ಲ, ಅದು ಒಂದು ಸಾಲಿ ಕಲ್ತು ಕೆಲ್ಸಕ್ಕೆ ಏನಾರು ಹೋಗ್ಬೇಕಾದ್ರೆ ಸರ್ ಫೋನ್ ಹಚ್ಚಿ ಹೋಗ್ತೀನಿ, ಇದು ನೀವು ಮಾಡ್ಬೇಕತ್ತೀನಿ ಸರ್.
ಹಾಂ ಸರ್. ಸರ್ ಹಾಂ ಸರ್.
ಮೊನ್ನೆ ಒಂದು ಮೊಬೈಲ್ ತೊಗೊಂಡೆ ಸಂಜೆಯಾಗ, ಸರ್ ಮೊಬೈಲ್ ಯಾವತ್ತು ತೊಗೊಳತ್ತೆ ಫೋನ್ ಹಚ್ಚಿ ಮೊಬೈಲ್ ಅವ್ರಿಗೆ ಅವ್ರು ಹೇಳಿದ್ದೆ ಫೋನ್ ತೊಗೊಂಡೆ, ಅದು ಬ್ಯಾಡಣ ಅಂದ್ರೆ ಬಿಟ್ಟು ಬಿಡ.
ಹಾಂ ಸರ್. ಹೌದು ಹೌದು ಸರ್. ಹೌದು ಹೌದು ರೀ.
ಹಾಂ ಹಾಂ ಅವ್ರ ಮಾತು ಮೀರೋದಲ್ರಿ, ಇನ್ನೂ ಮೀರಿಲ್ಲ.
ಒಟ್ಟು ಅವ್ರ ಮಾತು ನೀವು ಮೀರಂಗಿಲ್ಲ.
ಮುಂದೆ ನಾವು ಇಷ್ಟು ಮಂದಿ ಕೂಡಿರುವವರೆಗೆ ಮುಂದೂ ಮೀರಂಗಿಲ್ಲ.
ಹೌದು ಹೌದು ಸರ್.
ಹಾಂ ಅಟ್ರ ಮೆಟ್ಟಿಗೆ ಹೊಂಟಿದ್ದೇವ್ರಿ.
ಹಾಂ ಸರ್.
ಹಾಂ ಹಾಂ ಚಲ್ತಿ ಅದಾವ್ರಿ, ಚಲ್ತಿ ಅದಾವ.
ಸರ್, ಇನ್ನೂ ಕಾರ್ಯಕ್ರಮ ಚಾಲ್ತಿ ನಡ್ದವೆ ಸರ್ ನಿಮ್ಮ? ಹಾಂ ಸರ್.
ನಡುಗನ್ಸಿ ಭಾಳ ಹಾಡ್ದೆವ್ರಿ.
ಹಾಂ ಸರ್.
ಇಪ್ಪತ್ತೊಂದು ಇಪ್ಪತ್ತೆರಡು ರಾತ್ರಿ ಹಾಡೀವ್ರಿ. ನಮ್ಗೆ ಇಪ್ಪತ್ತೊಂದು ರಾತ್ರಿ ಭೂತಾಳ ಮಸ್ತರ್ ಸಂಗಟ ಇರೋರು, ಸೌರ ಸಂಗಟ ಇರೋರು.
ಹ್ಞೂ ರೀ. ಹೌದು ಹೌದು ರೀ.
ಇಪ್ಪತ್ತು ರಾತ್ರಿ ಇಪ್ಪತ್ತ್ಮೂರು ರಾತ್ರಿ ಎಕಾಟ್ ಒಂದಿನ ಗ್ಯಾಪ್ ಇಲ್ರಿ.
ಹಾಂ ಸರ್.
ಇಪ್ಪತ್ತ್ಮೂರು ರಾತ್ರಿ ಹಾಡ್ದೆವು. ಹಾಡ್ಕೋತ ಬಂದು ನಮ್ಗೆ ನಡು ಜರ ತೊಂದರೆ ಆಯ್ತು ರೀ.
ಹಾಂ ಸರ್.
ನಮ್ದಿದು ಸ್ವಲ್ಪ ಸ್ವರ ಹೋಯ್ತು ರೀ.
ಸ್ವರ ಹೋಯ್ತು ರೀ.
ಹಾಂ ಸ್ವರ ಹೋಯ್ತು.
ಹಾಂ ಸರ್.
ಸ್ವರ ಹೋಗ ನಾವು ವಿಚಾರ ಮಾಡ್ಕೋತ ಕೂತೇವೆ, ಯಾರು ಏನಾರ ಕೈ ತೋಡ ಆಯ್ತೇನೋ ಏನಾರ ಆಯ್ತೇನೋ ಅನ್ಕೋತ ವಿಚಾರ ಮಾಡಿದೆವು.
ಹಾಂ ಸರ್.
ನಮ್ಮವ್ವ ನಮ್ಮ ಅಪ್ಪ ನಮ್ಮ ಅಣ್ಣದೇರು ನಮ್ಮ ತಮ್ಮದೇರು ಬೈತಿದ್ರು, ಇದನ್ನ ಯಾಕೆ ಮಾಡ್ದೆಪ್ಪ, ಅಕ್ಕಿ ಮಾಡಿದ್ರು ನೋಡು ಮಂದಿ ಅಂತ ನಾನು ತಿಳ್ಕೊಂಡೆ.
ಹಾಂ. ಹೌದು ಹೌದು.
ದೇವ್ರು ಇರ್ತಾನೆ, ನಮ್ಗೆ ಯಾರಿಗೂ ಏನು ಮಾಡೋದಾಗಲ್ಲವ, ಏನೋ ಹಾಗೆ ತಿಳ್ಕೊಂಡು ವಿಚಾರ ಮಾಡಿ ಒಂದು ಸಲಕ್ಕೆ ದವಾಖಾನಿಗೆ ಹೋದೆವು.
ಹಾಂ ಸರ್. ಹೌದು ಹೌದು. ಹಾಂ ಸರ್. ದವಾಖಾನೆ.
ನಮ್ಮ ದಯ್ಯಳ್ಳಿ ಕರಡಿ ಡಾಕ್ಟ್ರ್ ಅಂತೇಳಿ ಅದಾನ ಅವ್ನು, ನನಗೆ ಎರಡನೇ ಪರಮಾತ್ಮ ಅಂತ ನೆನೆಸ್ಬೇಕು ಆ ಕರಡಿ ಡಾಕ್ಟ್ರಾಗ.
ಹಾಂ ಸರ್. ಹೌದು ಹೌದು ಹೌದು.
ಅವ್ರ ಬಲ್ಲಿ ಹೋದೆವು. ಹೋದ್ಕೊಂಡು ನನ್ನ ಗಂಟಲು ತೊಂದರೆ ಆದ ಸರ್ ಅಂತ ಹೋಗಿದ್ದೆವು. ಹೋಗಿ ಅವ್ರಿಗೆ ಮಷಿನ್ದಾಗ ಚೆಕ್ ಮಾಡಿದ್ರಿ.
ಹಾಂ ಹಾಂ ಸರ್.
ಮಷಿನ್ದಾಗ ಚೆಕ್ ಮಾಡಿದ್ರು, ಆ ಮಷಿನ್ ಗಂಟಲ್ದಾಗ ಮಷಿನ್ ಬಿಟ್ಟು ಚೆಕ್ ಮಾಡಿದ್ರು, ಆ ಧ್ವನಿ ಪೆಟ್ಟಿಗೆ ಕಾಜಿನ ಕೊಡ್ಡಿ ಪಿಂಡ ಮೌಸ್ ಬೆಳೆದಂದ್ರ ಅವ್ರು.
ಹ್ಞೂ ಸರ್. ಹೌದು ಸರ್.
ಹಾಂ ಮೌಸ್ ಬೆಳೆದಂದ್ರೆ ಹ್ಯಾಂಗೆ ಮಾಡೋದು ಸರ, ನಾನು ಇದು ಆಪ್ರೇಷನ್ ಮಾಡ್ಬೇಕಪ್ಪ. ನಾ ಅಂದರೆ ಆಪ್ರೇಷನ್ ಮಾಡ್ಕೋತೀನಿ ಕರೆ ರೀ, ನನಗೆ ಉಳ್ಳಾಕ ತೊಂದರೆ ಇಲ್ಲ, ಕುಡಿಲಾಕ ನೀರು ಕುಡ್ಲಾಕ ತೊಂದರೆ ಇಲ್ಲ, ಮಾತಾಡ್ಲಾಕ ತೊಂದರೆ ಇಲ್ಲ, ಹಗರು ಮಾತಾಡ್ತೀನಿ ಕರೆ, ನನಗೆ ಹಾಡ್ಲಾಕ ತೊಂದರೆ ಆಗತ್ತೆ, ಡೊಳ್ಳಿನ ಪದ ಹಾಡ್ಬೇಕು ಅನ್ನೋದಿನ ಆಸೆ ಅದ.
ಹಾಂ ಸರ್, ಇನ್ನೂ ಹವ್ಯಾಸ ಅದ ರೀ.
ನನ್ನ ಪ್ರಪಂಚದ ಮೇಲೆ ಆಸೆ ಇಲ್ಲ, ಆಸೆ ಇಲ್ಲ ಅಟ್ಟು ಡೊಳ್ಳಿನ ಹಾಡಿಕೆ ಮೇಲೆ ಅಟ್ಟು ಆಸೆ ಅದ.
ಒಟ್ಟು ಡೊಳ್ಳಿನ ಹಾಡ್ಕೆ ಮೇಲೆ ಅಷ್ಟು ಅಷ್ಟು ಜೀವ ಸರ್.
ಹಾಂ ಜೀವ ಅದಿನ ಅದ್ರ ಮೇಲೆ ನಮ್ಮ ಜೀವನ ಇರುವವರೆಗೆ ಅದಕ್ಕೆ ಮರೆಯಂಗಿಲ್ಲ, ಅದು ನನ್ನ ಮರೆಯಂಗಿಲ್ಲ.
ಹಾಂ ಸರ್. ಹಾಂ ಸರ್.
ಅದಕ್ಕೆ ನೀವು ಅದಕ್ಕೆ ಹಾಡ್ಲಕ್ಕೆ ಬರ್ತಿತ್ತಂದ್ರೆ ಆಪರೇಷನ್ ಮಾಡ್ಕೋತೀನಿ ನಾನು, ನಲ್ವತ್ತು ಹೋಗ್ಲಿ ಐವತ್ತು ಸಾವಿರ ಹೋಗ್ಲಿ, ಅದಕ್ಕೆ ನೀವು ಪರ್ಮಿಷನ್ ಕೊಡ್ತೀನಿ ಅಂದ್ರೆ ಆಪರೇಷನ್ ಮಾಡ್ಕೋತೀನಿ, ಇಲ್ಲಿಕ್ಕೆ ಮಾಡ್ಕೊಳ್ಳಲ್ಲ.
ಹಾಂ. ಹಾಂ ಸರ್. ಮಾಡ್ಕೊಳ್ಳಿ ಸರ್.
ಏ ಒಂದು ತಿಂಗಳು ಆಪರೇಷನ್ ಮಾಡಿದ ಒಂದು ತಿಂಗಳು ರೆಸ್ಟ್ ಮಾಡಿ ಬೇಕಾದಂಗೆ ಹಾಡಪ್ಪ.
ಹ್ಞೂ. ಹಾಂ ಹಾಂ ಸರ್.
ಯಾಕೆ ಹೋಗಲ್ಲ ಸರ್ ಅಂದರು. ಬಂದು ನಮ್ಮ ಕಮಿಟಿಗೆ ಎಲ್ಲರೂ ಕೇಳಿದೆ, ಮೇಳದ ನಮ್ಮ ಗಾಯ ನಮ್ಮ ಸುಮಂದಿಗೆ ಕೇಳಿದೆವು ಕೇಳಿದೆವು ಕೇಳೋಣ ಎಲ್ಲ ಇಸು ಮಂದಿ ನಮ್ಮ ಮೇಳದವರು, ನಮ್ಮ ಮುಲಕು ಕೇಳಿದೆ, ಮುಲ್ಕಾಪಣ್ಣ ಕೇಳಿದೆ, ಮತ್ತು ಎಲ್ಲ ನಮ್ಮ ಮುಲ್ಕಾಪಣ್ಣಗ, ನಮ್ಮ ಹಿರಿಯರಿಗೆ, ನಮ್ಮ ಪರ್ಸು ಅಂತ ಹೇಳ್ದ, ನಮ್ಮ ಬೈರೋಡಿ ಪರ್ಸು, ಅವ್ರು ಎಲ್ಲರೂ ಕೂಡ ನಮ್ಮ ತಿಮ್ಮಿ ಕೇಳಿದೆ.
ನಿಮ್ಮ ಟೀಮಿಗೆ ಹಾಂ ಸರ್. ಹೌದು ಹೌದು. ಹಾಂ ಹಾಂ, ಟಿಮ್ಮಿ ಕೇಳಿದ್ರಿ.
ಹಾಂ, ಇಲ್ಲಪ್ಪ ಎಲ್ಲಾರು ನಡು ಇಸು ಮಂದಿ ನಡು ರೊಕ್ಕ ಮೇಳದಂದ ರೊಕ್ಕ ಕೊಡು, ನೀನು ಸ್ವಂತ ಹಾಕಬೇಡ, ನಿನ್ನ ಪ್ರಪಂಚಕ್ಕೆ ಏನು ತೊಂದರೆ ಅದು ನಿನ್ನ ಪ್ರಪಂಚಕ್ಕೆ ನಿನ್ನ ರೊಕ್ಕ ಹಾಕು, ಇದು ಸಂಗಿನ ನಡುವ ಅದ, ಹಾಡ್ಲಿಕ್ಕೆ ಬರೋಲ್ಲ ಮತ್ತೆ ಹೊಳ್ಳಿ ನಮ್ಮ ಸಂಗಿನ ನಲ್ವತ್ತು ಬರಲಿ ಐವತ್ತು ಬರಲಿ ಕೊಟ್ಟು ಆಪ್ರೇಷನ್ ಮಾಡ್ಕೊಳ್ಳ ಅಂತೇಳಿ ಎಲ್ಲರೂ ಕೂಡ ರೊಕ್ಕ ಕೊಟ್ರು ನಮ್ಮ ಸಂಗಿನವ್ರು.
ಹಾಂ ಹಾಂ ಸರ್. ಹ್ಞೂ ಹ್ಞೂ ಹಾಂ ಸರ್. ಹಾಂ ರೀ. ಹಾಂ ಸರ್. ಹಾಂ ಹಾಂ ಹೌದು ಹೌದು ಸರ್.
ಹ್ಞೂ ಸಂಗಿನವ್ರು ರೊಕ್ಕ ಕೊಟ್ಟರು. ಕೊಟ್ಟಿಂದ ಯಾಕಲಕ್ಕೆ ನಡ್ರಿ ಅಂತೇಳಿ ಬಿಳಳ್ಳಿ ದವಾಖಾನಿಗೆ ಹೋಗಿ ಆಪ್ರೇಷನ್ ಮಾಡ್ಕೊಂಡು ಬಂದು ಒಂದು ತಿಂಗಳು ರೆಸ್ಟ್ ಮಾಡಿದೆ.
ಹಾಂ ಸರ್.
ರೆಸ್ಟ್ ಮಾಡಿ ಈ ಸದ್ ಮಾತಾಡ್ತೀನಲ್ಲ, ಇಟ್ಟು ಮಾತಾಡ್ಲಕ್ಕೆ ಬರ್ತಿದ್ದಿಲ್ಲ ನಾನು ಮೊದಲು.
ಬರ್ತೀನಿ ಸರ್.
ಹಾಂ, ಬಂದು ರೆಸ್ಟ್ ಮಾಡ್ಕೊಂಡ್ ಮುಂದೆ ಹಾಗೆ ಹಾಡ್ಕೋತ ಹೊಂಟೀನಿ ರೀ.
ಹಾಂ ಸರ್.
ಮತ್ತೀಗ ಎಟ್ಟು ಇವತ್ತು ಹಾಡದನಪ್ಪ ಅಂದ್ರೆ ಜರ ದನಿ ಕಮ್ಮಿ ಇತ್ತು, ಮಳ್ಳೆ ರಾತ್ರಿ ದನಿ ಹೆಚ್ಚಿಗೆ ಆತ.
ಹೆಚ್ಚಿಗೆ ಆತು ಸರ್.
ಹಾಂ, ಒಂದು ಸಂದ್ ಹಾಡಾಗ ಮಟ್ಟ ಆತದ, ಎರಡನೇ ಸಂದಿಗೆ ಹೆಚ್ಚಾತದ.
ಹಾಂ ಸರ್.
ಹಿಂಗೆ ಹಾಕೋತ ಮತ್ತೆ ದನಿ ಕ್ಲಿಯರ್ ಆಗ್ಯದ್ರಿ, ಹಾಡ್ಕೋತ ಹೊಂಟೀನಿ. ಮತ್ತು ಈ ವರ್ಷ ಅಲ್ಲಿ ಹೋದ ವರ್ಷನೂ ಕಾರ್ಯಕ್ರಮ ಚಲೋ ಮಾಡಿದೆವು, ಒಂದು ಹತ್ತರಿಂದ ಹದಿನೈದು ಕಾರ್ಯಕ್ರಮ ಮಾಡೀನಿ.
ಹೌದು.
ಈ ವರ್ಷ ಮತ್ತೆ ನಾಳೆಗೆ ಹದಿನಾರನೇ ತಾರೀಕಿನ ಚಾಲು ಚಾಲು ಅದಾವ, ಹದಿನಾರನೇ ತಾರೀಕಿಗೆ ಬುಕ್ ಅದ, ಮತ್ತೆ ಶ್ರಾವಣದಾಗ ಚಾಲು ಆತವ್ರಿ.
ಹಾಂ, ಚಲೋ ಸರ್. ಹ್ಞೂ ಚಾಲು ಆಗ್ತದೆ.
ಹಾಂ, ಕಾರ್ಯಕ್ರಮ ಹತ್ರ ಮಾಡ್ಕೋತ ಹೊಂಟೀವ್ರಿ.
ಹ್ಞೂ ಸರ್, ನೀವು ಸ್ಟೇಜ್ ಮೇಲೆ ಪ್ರಶ್ನೆ ಮಾಡಿದಾಗ ಸರ ಸರ್ ಗಾಡಿ ಇರ್ತಾರೆ ರೀ, ನೀವು ಪುರಾಣ ಓದಕ್ಕೆ ಬರಲ್ಲ ಸರ್, ನೀವು ಪ್ರಶ್ನೆ ಹೆಂಗೆ ಕೇಳ್ತೀರಿ ಸರ್ ಅವ್ರಿಗೆ?
ಹಾಂ, ಏ ಪ್ರಶ್ನೆ ಬಂದೂಕ್ ಏನ್ದಿರ್ತದಲ್ರಿ, ಸಣ್ಣದ ಬಂದೂಕ್ ಚಾಲು ಇರ್ತದೆ, ಬಗಲಿಗೆ ಇರ್ತದ್ರಿ ನಮಗ.
ಹಾಂ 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 ಸರ್.
ಹ್ಞೂ ರೀ.
ಒಟ್ಟು ಅವ್ರ ಮೇಲೆ ಧೈರ್ಯ ಮೇಲೆ ಬರ್ತಿರ್ತೀರಿ
ಹಾಂ, ಗೋಳಿ ಬಂದೂಕ್ ರೆಡಿ ಇರ್ತಾವ ಅನ್ಸುದಿಲ್ರಿ ಅದಕ್ಕೂ.
ಸರ್. ಅವ್ರ ಧೈರ್ಯ ಮೇಲೆ ನೀವು ಸ್ಟೇಜ್ ಮೇಲೆ ಇರ್ತೀರಿ.
ಅವ್ರ ಧೈರ್ಯದ ಮೇಲೆ ನಾವು ಓದಾವಲ್ಲ, ಬರ್ಯಾವಲ್ಲ, ಬಿಡವಲ್ರಿ.
ಹಾಂ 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 ಸರ್.
ನಮಗೊಂದು ಮ ಸಿದ್ದರಾಮಯ್ಯ ಸಾಹೇಬ್ ಹೆಂಗೆ ಆದೇಶ ಮಾಡ್ಯಾನ ಬಂದೂಕ್ ಕುರಿ ಅವ್ರಿಗೆ ರೀ, ಹಂಗೆ ಆದೇಶ ಮಾಡ್ದಂಗೆ ಆಗ್ಯದ್ರಿ ನಮ್ಗೆ.
ಹಾಂ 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 ಸರ್. ಹೌದು ಹೌದು ಸರ್.
ಸಣ್ಣ ಮಾಸ್ತರ್ ನಮಗೆ ರೀ.
ಹೌದು ಹೌದು.
ಹಂಗೆ ಬಂದೂಕ್ ಗೋಳಿ ನಮಗೆ ಎಲ್ಲಾರ ಅದ ಊಟಕ್ಕೆ ಗಿಟಕ್ಕೆ ಕೂತೇವಂದ್ರೆ ಶರಣ ಮಾಸ್ತರ್ ಬಂದಾರೇನಂತ ಕೇಳಂಗಿಲ್ಲ ರೀ.
ಹಾಂ ಸರ್. ಹಾಂ ರೀ.
ಬಂದೂಕ್ ತಂದಿರೇನಪ್ಪ ಸಂಗಾಟ ಅತ್ತಾರ.
ಹಾಂ ಸರ್, ಅಷ್ಟೊಂದು ಭಯ ಸರ್.
ಹಾಂ, ಅಷ್ಟೊಂದು ಭಯ ಮೇಳದ ನನ್ನ ಎದುರುಗಡೆ ಮೇಳಕ್ಕೆ ರೀ.
ಹಾಂ ಹಾಂ ಸರ್.
ಅಷ್ಟ ಅಷ್ಟ್ರ ಮಟ್ಟಿಗೆ ಭಯ ಭಯ ಆದ್ರಿ.
ಹಾಂ ಸರ್.
ಹಂಗೆ ನಮ್ಮ ಶರಣು ಮಾಸ್ತರೇ ಓದ್ಸೋರು ಬಾರ್ಸೋರು. ಮತ್ತು ಅದಕ್ಕೆ ಇದನ್ನು ಮಾತಾಡ್ತಮ್ಮ, ಇದನ್ನು ಮಾತಾಡೋಣ, ಇದಕ್ಕೆ ಇದೇ ಮಾತಾಡು, ಇದಕ್ಕೆ ಉತ್ತರ ಇದೇ ಹೇಳತ್ತ ನಮಗೆ ಶರಣು ಮಾಸ್ತರ್ ಅವರು ಮಾತಾಡಂದ್ರೆ ನಮ್ಮ ಮೇಳದಾಗ ನಿಂತು ಮಾತಾಡ್ತಾರೆ.
ಹಾಂ ಸರ್.
ಅವ್ರಿಗೆಲ್ಲ ಗೈಡೆನ್ಸ್ ಗಾಡ್ಯಾಗ ಕೊಟ್ಟು ಹೇಳ್ತೀನಪ್ಪ ಅಂದ್ರೆ ಹೇಳ್ತಾರೆ.
ಹಾಂ ಸರ್.
ನಮಗೆ ಇಲ್ಲಿ ಯಮಣ್ಣಟ್ಟೆಯವರು, ಕುಲಕರ್ಣಿ ಅವರು, ಮತ್ತು ಸೊನಾಳ ಗೌಡರು, ಈ ಕಲ್ಮೇಶ್ ಮಾಸ್ತರ್, ಹಿಂಗೆ ಯಾರು ಇದ್ರಪ್ಪ ಅಂದ್ರೆ ಅವರು ಒಂದು ಇದ್ರ ಲೆಕ್ಕಕ್ಕೆ ಮಾತಾಡ್ತಾರೆ.
ಹಾಂ ಸರ್. ಹಾಂ ಹೌದು ಸರ್.
ಒಂದು ಸಾರಾಂಶ ಹಚ್ಚಿ, ಸರ ನಾ ಸಾರಾಂಶ ಭಾಳ ಗೊತ್ತಾಗಂಗಿಲ್ಲ ರೀ, ನೀವು ಮಾತಾಡಿ ಸರ್ ಹಚ್ಚಿ ಬಿಡ್ತೀನಿ ಅವ್ರ ಕೂಡ, ಅವ್ರಿಗೆ ಅವ್ರಿಗೆ ಚಂದ ಆಗ್ತದೆ.
ಹಾಂ ಸರ್. ಹಾಂ ಹಾಂ ಸರ್. ಹೌದು ಹೌದು ರೀ.
ನಾವು ಜನರಲ್ ಏನು ನೀವು ಹೆಣ್ಮಕ್ಳು, ಹೆಣ್ಣು ಹುಡುಗರು ಮ್ಯಾಳ ಚ ಮತ್ತು ವಯಸ್ಸದವ್ರ ಮ್ಯಾಳ ಆವಿದ್ದು ಒಂದು ನಮಗೆ ಬಿಡ್ತಾರೆ, ನಾ ಮಾಡ್ತೀನಿ ರೀ ಅದಕ್ಕೆ.
ಹಾಂ ಸರ್. ಹಾಂ ಹಾಂ ಸರ್.
ಅದು ಜನರಲ್ ನನಗೆ ನನಗೆ
ಹ್ಞೂ ಹ್ಞೂ ಸರ್, ನೀವು ಡಾಲ ಬಂಗಾರ?
ಡಾಲ ಬಂಗಾರ ಬಂಗಾರ ತಂದಿದ್ದಿಲ್ಲ ರೀ, ತಂದಿಲ್ಲ, ಡಾಲ ಕಡೆ ತಂದೇವ್ರಿ.
ಹಾಂ ಸರ್. ಸರ್, ಎಲ್ಲಿ ತಂದಿರಿ?
ಫಸ್ಟ್ ಒಂದು ಡವಳಾರದಾಗ ಡವಳಾರ ಭೂತಾಳ ಸಿದ್ಧ ಅಂತೇಳಿ ಅದಾನ, ಅಲ್ಲಿ ಒಂದು ಕಡೆ ತಂದೇವ್ರಿ.
ಹಾಂ ಸರ್. ಖರೆ ಸರ್.
ಹಾಂ, ಫಸ್ಟ್ ಫಸ್ಟ್ ಕಡೆ ಅಲ್ಲಿ ತಂದೇವ್ರಿ.
ಫಸ್ಟ್ ಸರ್.
ಮುಂದೆ ಇಲ್ಲಿ ನಮ್ಮ ಊರಾಗ ದೌಲ್ ಮಲ್ಕನ್ ದರ್ಗಾ ಅಂತೇಳಿ ಅದ.
ಹಾಂ ಸರ್.
ದೌಲ್ ಮಲ್ಕನ್ ದರ್ಗಾದಾಗ ಐದು ಫೂಟಿನ ಡಾಲ, ಐದು ತೊಲಿ ಕಡೆ ತೊಗೊಂಡೇವ್ರಿ.
ಹಾಂ ಸರ್. ಸರ್, ಯಾರು ಜೋಡಿ ಸರ?
ಅದು ನಮ್ಮ ಶಿವನಿಗೆ ಶಿವಶರಣ ರೀ.
ರೀ.
ಹಾಂ, ಶಿವಶರಣ ಜೋಡಿ ಇಲ್ಲಿ ಇದಕ್ಕೆ ಹಾಡಿದೆವು ಹಿಡಕಲ್ಕ ರೀ.
ಹೌದು ಹೌದು ಸರ್. ಹಿಡ್ಕಲ್.
ಹಾಂ, ಹಿಡಕಲ್ಕ ಇದು ಕೆಂಪಟ್ಟಿ ಇದ್ದಳ್ರಿ.
ಹಾಂ ಸರ್.
ಹ್ಞೂ ಇಲ್ಲ, ಹುಡುಗಿ ಹೆಸರೇನು ರೀ?
ರಕ್ಷಿತಾ.
ರಕ್ಷಿತ ರೀ, ರಕ್ಷಿತ ಕೆಂಪಟ್ಟಿ ರಕ್ಷಿತ ಲಗ್ನ ಆಗಿ ಹೋಗ್ಯಾದ ಹುಡುಗಿ ಅದು.
ರಕ್ಷಿತಾ ಸರ್. ಹಾಂ ಸರ್. ಹಾಂ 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 ಸರ್.
ಆ ರಕ್ಷಿತನ ಕೂಡ ನಮ್ಮೂ ಬಂಗಾರ ಡಾಲ್ ಐತಿ ಅಲ್ಲಿ ಹಿಡ್ಕಲ್ಕ ರೀ, ರಾಯಬಾಗ್ ತಾಲೂಕು ಹಿಡ್ಕಲ್ಕ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅವಾಗ ಸರ್ ನಮ್ಮ ಕೂಡ ಇದ್ರು ಬಂದಿದ್ರು.
ಹಾಂ ಸರ್.
ಅಲ್ಲಿ ಇದ್ದ ಕೂಡ್ಲೇನ ಸ್ವಲ್ಪ ಸೌನ್ ಆಯ್ತು ರೀ ಅದು ಬಂಗಾರ ಡಾಲ್ ಎರಡು ಮ್ಯಾಳಿಗೆ ಸೌನ್ ಆಯಿತು.
ಹಾಂ ಸರ್. ಹಾಂ ಸರ್. ಸಮ ಐತೆ.
ಅಲ್ಲೇ ಉಳಿತ್ರಿ ಅದು, ಅವ್ರಿಗೂ ಬರಲಿಲ್ಲ ನಮಗೂ ಬರಲಿಲ್ಲ, ಕಮಿಟಿಗೆ ಉಳಿತ್ರಿ ಅಲ್ಲೇ ಹಾಲು ಸಿದ್ದೇಶ್ವರ ಕಮಿಟಿ ಅಲ್ಲೇ ಕಮಿಟಿಗೆ ಉಳಿತು.
ಹೌದು ಹೌದು. ಹಾಂ, ಕಮ್ಮಿ ಕಮಿಟಿ ಉಳಿತು ನಾನು. ಹೌದು ಹೌದು. ಹಾಂ ಸರ್.
ಹಾಡ್ಕೆ ಮಾತ್ರ ಭಾರಿ ಅದು ರೀ.
ಹಾಂ ಸರ್.
ಹಾಡ್ದವ್ರು ಮತ್ತು ಮುಂದೆ ಇಲ್ಲಿ ನಮ್ಮ ಊರಾಗ ಒಂದು ತೊಗೊಂದೀವಿ ರೀ, ಒಂದು ಡವಳರ್ದಾಗ ಕಡೆ ತಂದೀನಿ, ಒಂದು ಆಕಾಶಗಿರಿ ಜಮಖಂಡಿ ತಾಲೂಕು ರೀ, ಆಕಾಶಗಿರಿ ಒಳಗೆ ನಮ್ಮ ಜೋಡ ಜಿಗಜಿನ್ ಲಕ್ಷ್ಮಣ ರೀ.
ಹಾಂ ಸರ್. ಆಕಾಶ. ಲಕ್ಷ್ಮಣ.
ಹಾಂ, ಜಿಗಜಿನ್ ಲಕ್ಷ್ಮಣ್ ಕೂಡ ಹಾಡ್ಕಿದ್ದು ಅಲ್ಲಿ ಐತೊಲಿ ಬೆಳ್ಳಿ ಕಡೆ ತಂದಿವಿ.
ಹಾಂ. ಆಯ್ತಲ್ಲ.
ಹಾಂ, ಆ ಕಡೆ ಡವಳಾರ್ ನಾಗಪ್ಪಣ್ಣ ಬಂದಿದ್ದಾರೆ ರೀ, ನಮ್ಮ ಮಾಯಣ್ಣ ಪೂಜಾರಿ ಬಂದಿದ್ದ ಆ ಕಡೆ ಜಿಗಜಿನಿ ಅವ್ನ ಕಡೆ.
ಹಾಂ ಸರ್. ಹಾಂ ಸರ್.
ನಮ್ಮ ಕಡೆ ಶರಣು ಸರ್ ಒಬ್ಬರು, ನಮ್ಮ ಕನಕಲ್ ಶಿವಣ್ಣ ಮಸ್ತಾರ, ಐಗಳಿ ಬರುವ ಮಸ್ತಾರ, ಮತ್ತು ನಮ್ಮ ಇವರು ನಮ್ಮ ಮದಬಾಯಿ ರಮೇಶ್ ಮಸ್ತಾರ ಅವರು ಎಲ್ಲ ಇದು ನಮ್ಮ ಟೀಮ್ ರೀ.
ಹಾಂ ಸರ್. ಹಾಂ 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 ಹಾಂ. ರಮೇಶ್ ಸರ್. ಹಾಂ ಸರ್. ಹೌದು ಸರ್.
ಇವ್ರು ನನ್ನ ಕಡೆ ಇದ್ರು, ಅವ್ರು ಅವ್ರ ಕಡೆ ಇದ್ರು, ಅಲ್ಲೇ ಐತೊಲಿ ಕಡೆ ತಂದಾರ.
ಹಾಂ. ಹೌದು.
ಹಾಂ, ತೊಗೊಂಬಂದಿವ್ರಿ. ಇಟ್ಟು ಮಾತ್ರ ಆಗ್ಯದ ರೀ.
ಹಾಂ ಸರ್.
ಹಾಂ,
ಸರ್ ಹುಡುಗಿ.
ಹಿಂಗೆ ಮಾಡ್ಕೋತ ಹೋದ್ವಿ. ಮುಂದೆ ಡಾಲ ಕಡೆ ಇದ್ರ ಸುದನು ಏನು ಇಲ್ರಿ.
ಹಾಂ ಸರ್.
ಶರಣು ಸರ್ ನಮ್ಮ ಕೂಡ ಇರ್ತಾನ, ಡಾಲ ಕಡೆ ಬಂಗಾರ ತರ್ತೀವಿ ಅನ್ನೋದು ನಮಗೆ ಗ್ಯಾರಂಟಿನೂ ಐತ್ರಿ.
ಜಯ. ಸರ್, ಹುಡುಗಿಯರ ಮೇಲೆ ಯಾರು ಜಾಸ್ತಿ ಕೂಡ್ತೀರ ಸರ್ ಈ ಸದ್ಯ ನಿಮ್ಮ ಜೋಡಿ?
ಈ ಸದ್ಯ ರೀ, ಈ ಸದ್ಯಕ್ಕೆ ರೀ ನಮ್ಮ ಜೋಡಿ ಈಗ ಭಾಳ ಕೂಡೋರು ಅಂದ್ರೆ ನಮ್ಮ ಕಲಬುರಗಿ ಲಕ್ಷ್ಮಿ ಕೊಡ್ತಾಳೆ.
ಹಾಂ ಸರ್. ಲಕ್ಷ್ಮಣ, ಹಾಂ ಸರ್.
ಹಾಂ, ಅವರು ಮತ್ತು ಈಗ ನಮ್ಮ ನಮ್ಮ ಮಾಳಿಂಗರಾಯನ ಮಠ ಮನೆಯೊಳಗೆ ನಮ್ಮ ಮುಗಳಾಳ ಸುಮಿತ್ರಾ ರೀ.
ಸುಮಿತ್ರಾ ಅಕ್ಕ.
ಹಾಂ, ಸುಮಿತ್ರಾ ಕೊಡ್ತಾಳೆ ರೀ, ಲಕ್ಷ್ಮೀ ರೀ, ಇವರು ಭಾಳ ಕೂಡ್ತಾರೆ.
ಹಾಂ ಸರ್. ಹಾಂ ಸರ್. ಹ್ಞೂ.
ಹಾಂ.